ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ.
ನಮಸ್ತೆ ಗೆಳೆಯರೇ, ಬದುಕಿನ ಬುತ್ತಿಗೆ ತಮಗೆ ಎಂದಿನಂತೆ ಆದರದ ಸ್ವಾಗತ. ನಾನು ಈ ದಿವಸ ಧಾರವಾಡದಲ್ಲಿದ್ದೀನಿ, ಧಾರವಾಡದ ರೂಟ್ ಸೆಟ್ಟಲ್ಲಿದ್ದೀನಿ. ನಾನು ನಿಮಗೊಂದು ವಾಗ್ದಾನ ಮಾಡಿದ್ದೆ, ಎಲ್ಲ ಜಿಲ್ಲೆಗಳ ರೂಟ್ ಸೆಟ್ ಪರಿಚಯ ಮಾಡಿಸ್ತೀನಿ ಅಂತ ಹೇಳಿ. ನೀವು ಹೋದ ಸಾರಿ ಬಿಜಾಪುರದ್ದು ನೋಡಿರ್ತೀರಿ, ಈ ಬಾರಿ ಧಾರವಾಡದ್ದು ಪರಿಚಯ ಮಾಡಿಸೋದಕ್ಕೆ ಬಂದಿದ್ದೀನಿ. ಗೆಳೆಯರೇ, ರೂಟ್ ಸೆಟ್ಟಲ್ಲಿ ನಿಮಗೆಲ್ಲವೂ ಉಚಿತ ತರಬೇತಿ ಕೊಡ್ತಾರೆ, ಊಟ ಕೊಡ್ತಾರೆ. ಅಷ್ಟೇ ಅಲ್ಲದೆ ತರಬೇತಿ ಮುಗಿಸಿದ ಮೇಲೆ ನಿಮಗೆ ಲೋನ್ ಕೂಡ ಇವರೇ ಕೊಡಿಸ್ತಾರೆ. ಆಲ್ರೆಡಿ ಹೋದ ವಿಡಿಯೋದಲ್ಲಿ ನೋಡಿದ್ದೀರಿ. ಬನ್ನಿ ರೂಟ್ ಸೆಟ್ ಕತೆ ಏನಂತ ಕೇಳೋಣ. ಧಾರವಾಡದ್ದು ಹೇಗಾಗಿದೆ, ಏನೇನು ನಡೆಯುತ್ತೆ, ಏನೇನು ತರಬೇತಿ ಕೊಡ್ತಾರೆ ಮತ್ತು ಹೇಗೆ ಕೊಡ್ತಾರೆ ಅಂತ ಅದನ್ನ ತೋರ್ಸೋದಕ್ಕೆ ಬಂದಿದ್ದೀನಿ. ಬನ್ನಿ, ನಿಮಗೆ ಧಾರವಾಡದ ಈ ರೂಟ್ ಸೆಟ್ಗೆ ತಮಗೆ ಸ್ವಾಗತ ಗೆಳೆಯರೇ. ಸರ್ ನಮಸ್ಕಾರ.
ನಮಸ್ತೆ ಸರ್. ನಮಸ್ತೆ ಸರ್.
ಸರ್, ಮೊದಲು ತಮ್ಮ ಪರಿಚಯ ಆಗ್ಬಿಡ್ಲಿ ಸರ್.
ನನ್ನ ಹೆಸರು ಗವಿಸಿದ್ದಪ್ಪ ಕಟ್ಟಿಮನಿ ಅಂತ. ನಾನು ಡೈರೆಕ್ಟರ್ ರೂಟ್ ಸೆಟ್ Gandhinagar Dharwad. ನಾನು ಬೇಸಿಕಲಿ ಕೆನರಾ ಬ್ಯಾಂಕ್ ಮ್ಯಾನೇಜರ್. ಇದು ರೂಟ್ ಸೆಟ್ ಅನ್ನೋ ಸಂಸ್ಥೆ ಕೆನರಾ ಬ್ಯಾಂಕ್ ಮತ್ತು SDM ಈ ಟ್ರಸ್ಟಿನ ಪ್ರಾಯೋಜಕತೆ ನಡೀತಿರೋದ್ರಿಂದ ಕೆನರಾ ಬ್ಯಾಂಕಿನ ಒಬ್ಬ ಮ್ಯಾನೇಜರ್ನ ಡೆಪ್ಟೇಷನ್ ಆಗಿ ಕೊಟ್ಟಿರ್ತಾರೆ ಮ್ಯಾನೇಜ್ ಮಾಡಲಿಕ್ಕೆ. ರೂಟ್ ಸೆಟ್ ಅಂದರೆ rural development and self employment training institute ಅಂತ. ಅಂದರೆ ಇಲ್ಲಿ 18ರಿಂದ 40 ವರ್ಷ ವಯೋಮಿತಿ ಇರ್ತಕ್ಕಂಥ ಸಮಾಜದಲ್ಲಿ ಅಲ್ಪ ಸ್ವಲ್ಪ ಓದಿ ತಮ್ಮ ಓದನ್ನು ಅರ್ಧಕ್ಕೆ ನಿಲ್ಲಿಸಿ ಮತ್ತು ಯಾವುದೇ ಕೆಲಸ ಇಲ್ಲದ ಊರಲ್ಲಿ ಅಥವಾ ಖಾಲಿ ಇದ್ದು ಅವರೇನು ಮಾಡಲಾರ್ದ ಸುಮ್ಮನೆ ಟೈಮ್ ಪಾಸ್ ಮಾಡ್ತಾ ಇರ್ತಾರಲ್ಲ ಅಂತ ಆ ಥರ ಮಾಡಿ ಅವರ ಜೀವನವನ್ನು ಭವಿಷ್ಯನ ಹಾಳು ಮಾಡಿಕೊಳ್ಳಾರ್ದಂಗೆ ಒಂದು ಕೌಶಲ್ಯವನ್ನು ಕಲಿತು, ಯಾಕಂದ್ರೆ ನಮ್ಮ ಭಾರತದಲ್ಲಿ ಸುಮಾರು 140 ಕೋಟಿಗಿಂತ ಹೆಚ್ಚಿನ ಜನಸಂಖ್ಯೆ ಇರೋದ್ರಿಂದ ಅದರಲ್ಲಿ ಕೌಶಲ್ಯ ಇರ್ತಕ್ಕಂಥ ಭಾಳ ವಿರಳವಾಗಿದ್ದಾರೆ.
ಹ್ಞೂ ಹ್ಞೂ
ನಮ್ಮ ಹಳ್ಳಿಗಳಲ್ಲಿ ಹೋದ್ರಪ್ಪ ಅಂದ್ರೆ ನಮಗೆ ಪ್ಲಂಬರ್ ಸಿಗೋದಿಲ್ಲ ಬೇಗ, ಮೆಕ್ಯಾನಿಕಲ್ ಸಿಗೋದಿಲ್ಲ, ಬ್ಯೂಟಿಷಿಯನ್ ಸಿಗೋದಿಲ್ಲ ಯಾವ್ದಾರ ಮದುವೆಗೆ ಬೇಕಾದ್ರೆ.
ಹ್ಞೂ
ಇದನ್ನು ಮನಗಂಡು ಸುಮಾರು 40 ವರ್ಷಗಳ ಹಿಂದುಗಡೆ 1982ರಲ್ಲಿ ನಮ್ಮ ನಡೆದಾಡ್ತಕ್ಕಂಥ ದೇವರಾಗಿರ್ತಕ್ಕಂಥ ಪೂಜ್ಯ ವೀರೇಂದ್ರ ಹೆಗಡೆಯವರ ಸಾರಥ್ಯದಲ್ಲಿ ಅಥವಾ ಅಧ್ಯಕ್ಷತೆಯಲ್ಲಿ ಒಂದು ರೂಟ್ಸೆಟ್ಸ್ ಅನ್ನೋ ಒಂದು ಸಂಸ್ಥೆಯನ್ನು ಹುಟ್ಟಾಕಿದರು. ಅದಕ್ಕೆ ಸಿಂಡಿಕೇಟ್ ಮತ್ತು ಕೆನರಾ ಬ್ಯಾಂಕ್ ಪ್ರಾಯೋಜಕತ್ವ ಪಡ್ಕೊಂಡು ಇವತ್ತು ಕೆನರಾ ಬ್ಯಾಂಕು ಮತ್ತು SDM ಟ್ರಸ್ಟಿನ ಪ್ರಾಯೋಜಕತ್ವದಲ್ಲಿ ಒಂದು ಸಂಸ್ಥೆ ಸುಮಾರು ದೇಶದ 27 ಭಾಗಗಳಲ್ಲಿ ಕಾರ್ಯನಿರ್ವಹಿಸ್ತಾ ಇದೆ.
27.
27 ಭಾಗಗಳಲ್ಲಿ.
ಹ್ಞೂ
ಅದೇ ರೀತಿ ಕರ್ನಾಟಕದಲ್ಲಿ 7 ಸ್ಥಳಗಳಿದೆ. ಮೊದಲನೇದಾಗಿ ಗುಜರಿಯಲ್ಲಿ ಸ್ಥಾಪನೆ ಆಯಿತು. ಎರಡನೇದಾಗಿ ಧಾರವಾಡದಲ್ಲಿ 1984ರಲ್ಲಿ ಈ ಒಂದು ಸಂಸ್ಥೆ ಸ್ಥಾಪನೆ ಆಯಿತು.
ಎರಡನೇದ್ದು.
ಎರಡನೇ ಹೆಸರು ಇದು.
ಹ್ಞೂ
ಫಸ್ಟ್ ಉಜಿರೆ, ಎರಡನೇ ಧಾರವಾಡದಲ್ಲಿ 1984ರಲ್ಲಿ ಸ್ಟಾರ್ಟ್ ಆಯಿತು.
ಹ್ಞೂ
ಇಲ್ಲಿವರೆಗೂ ಕೂಡ ಸುಮಾರು 40,000 ಜನಕ್ಕೆ ನಾವು ಟ್ರೈನಿಂಗನ್ನು ಕೊಟ್ಟಿದ್ದೀವಿ ಉಚಿತವಾಗಿ, ಪ್ಲಸ್ ವಸತಿಯುತವಾಗಿ, ವಸತಿ ಸೌಲಭ್ಯ ಇರ್ತಕ್ಕಂಥ ತರಬೇತಿ ನಡೆಯೋದ್ರಿಂದ ಅವರಿಗೆ ಒಂದು ತಿಂಗಳಲ್ಲಿ ಪರ್ಫೆಕ್ಟಾಗಿ ತಮ್ಮ ಒಂದು ಉದ್ಯೋಗವನ್ನು ಕಲಿತು ತಾವೇ ಸ್ವಂತ ತಮ್ಮ ಕಾಲ ಮೇಲೆ ನಿಂತು ಒಂದು ಬಿಸ್ನೆಸ್ ನಡೆಸ್ತಕ್ಕಂಥ ಒಂದಿಷ್ಟು ಕೌಶಲ್ಯಗಳನ್ನು ಕಲಿಸ್ಕೊಡ್ತೀವಿ.
ಹ್ಞೂ
ಟ್ರೈನಿಂಗ್ ಯಾವ ರೀತಿ ನಡೀತಾವಪ್ಪ ಅಂತಂದ್ರೆ ಇಲ್ಲಿ ಫಸ್ಟ್ ಹಳ್ಳಿಗಳಿಗೆ ಹೋಗಿ ನಾವು ಮೊಬಿಲೈಸ್ ಮಾಡ್ತೀವಿ ಕ್ಯಾಂಡಿಡೇಟ್ಗಳನ್ನು. ನಮ್ಮದು ಕೆನರಾ ಬ್ಯಾಂಕ್ ಆಗಿರೋದ್ರಿಂದ ಅಥವಾ ಬ್ಯಾಂಕ್ ಬ್ರಾಂಚಸ್ ಯಾವುದೇ ಬ್ರಾಂಚ್ ಇರ್ಬೋದು, ಇನ್ಯಾವುದೇ ನಮ್ಮ ಗ್ರಾಮೀಣ ಭಾಗದಲ್ಲಿರ್ತಕ್ಕಂಥ KVG bank ಇರ್ಬೋದು ಅಥವಾ ಇನ್ಯಾವುದೇ ಬ್ರಾಂಚಸ್ ಇರ್ಬೋದು, ಅಲ್ಲಿ ಬ್ರಾಂಚಲ್ಲಿ ಹೋಗಿ ನಾವು ಅಲ್ಲಿ ಜನಗಳನ್ನ ಮೊಬಿಲೈಸ್ ಮಾಡಿ ಅಲ್ಲಿ ನಾವು ನಮ್ಮಲ್ಲಿ ನಡೀತಕ್ಕಂಥ ಟ್ರೈನಿಂಗ್ಗಳ ಬಗ್ಗೆ ಅವೇರ್ನೆಸ್ಸನ್ನು ಮೂಡಿಸ್ತೀವಿ. ಅದರಿಂದ ಅವ್ರಿಗೆ ಎನ್ರೋಲ್ ಮಾಡಿಕೊಂಡು ಬಂದು ನಾವು ನೆಕ್ಸ್ಟ್ ಒಂದು 30-35 ಮೆಂಬರ್ಸ್ ಆದ್ರಪ್ಪ ಅಂದ್ರೆ ಒಂದು ಬ್ಯಾಚನ್ನು ಸ್ಟಾರ್ಟ್ ಮಾಡ್ತೀವಿ. ಈ ರೀತಿಯಾಗಿ ಸುಮಾರು 64 ಟ್ರೈನಿಂಗ್ ಪ್ರೋಗ್ರಾಮನ್ನು ನಾವು ಕಂಡಕ್ಟ್ ಮಾಡಲಿಕ್ಕೆ ನಮಗೆ NSQF ಇಂದ ಪರ್ಮಿಷನ್ ಇದೆ.
ಯಾವುದು?
NSQF, National skill qualified framework ಅಂತ ಐತಿ ಸರ್.
ಏನಿದೆಲ್ಲ? ಹ್ಞೂ
ಇದು ಮಿನಿಸ್ಟ್ರಿ ಆಫ್ ರೂರಲ್ ಡೆವಲಪ್ಮೆಂಟ್ ಅಂತಲ್ಲಿ ಬರುತ್ತೆ.
ಹ್ಞೂ
ಇದರಿಂದ 64 ಟ್ರೈನಿಂಗ್ ಪ್ರೋಗ್ರಾಮ್ ಅವರು ಕಂಡಕ್ಟ್ ಮಾಡಲಿಕ್ಕೆ ನಮಗೆ ಪರ್ಮಿಷನ್ ಕೊಟ್ಟಿದ್ದಾರೆ. ಆ ರೀತಿಯಾಗಿ ನಾವು ನಮ್ಮ ಏರಿಯಾಕ್ಕೆ ಯಾವುದು ಬೇಕೋ ಅಥವಾ ಹುಡುಗರಿಗೆ ಯಾವುದು ಟ್ರೈನಿಂಗ್ ಇಷ್ಟ ಇರ್ತೋ ಇದ್ರ ಮೇಲೆ ನಾವು 30 ಜನಕ್ಕೆ ಒಂದು ಟ್ರೈನಿಂಗ್ ಪ್ರೋಗ್ರಾಮ್ ಮಾಡ್ತೀವಿ. ಅವು 4 ಸೆಕ್ಟರ್ ಇದಾವು. ಒಂದೇ ಒಂದು ಅಗ್ರಿಕಲ್ಚರ್ ಅಂತ ಇದೆ, ಕೃಷಿಗೆ ಸಂಬಂಧಪಟ್ಟದ್ದು. ನಮ್ಮದು ಕೃಷಿ ಬೇಸ್ ಆಗಿರೋದ್ರಿಂದ ಕೃಷಿಗೆ ಸಂಬಂಧಪಟ್ಟಂಥ ಟ್ರೈನಿಂಗ್ಗಳು. ಅಂದರೆ ನಾವು ಆಲ್ರೆಡಿ ಹೈನುಗಾರಿಕೆ ಮತ್ತು ಕುರಿ ಸಾಕಾಣಿಕೆ, ಕೋಳಿ ಸಾಕಾಣಿಕೆಯನ್ನು ಮನೆಗಳಲ್ಲಿ ಎಲ್ಲ ರೈತರು ಮಾಡ್ತಾ ಇರ್ತಾರೆ. ಬಟ್ ಅವ್ರು ಇನ್ನೂ ವೈಜ್ಞಾನಿಕವಾಗಿ ಹೆಚ್ಚಿನ ಪ್ರಮಾಣದಲ್ಲಿ ನಾವು ಯಾವ ರೀತಿ ಪಶುಗಳನ್ನು ವೈಜ್ಞಾನಿಕವಾಗಿ ಸಾಕ್ಬೋದು, ಅವಕ್ಕೆ ಆಹಾರವನ್ನು ಯಾವ ರೀತಿ ಕೊಡ್ಬೇಕು ನಾವು, ಮತ್ತು ಹಾಲಿನ ಹೆಚ್ಚಿನ ಇಳುವರಿಯನ್ನು ನಾವು ಯಾವ ರೀತಿ ತೆಗಿಬೇಕು, ಮತ್ತು ಅದನ್ನು ಬಂದಿರತಕ್ಕಂಥ ಸಗಣಿ ಅಥವಾ ಅದರಿಂದ ನಾವು ಎರೆಹುಳು ಗೊಬ್ಬರವನ್ನು ಯಾವ ರೀತಿ ತಯಾರು ಮಾಡಬೇಕು, ಅದನ್ನು ಪ್ಯಾಕಿಂಗ್ ಯಾವ ರೀತಿ ಮಾಡಬೇಕು, ಅದನ್ನು ರೈತರಿಗೆ ಸಾವಯವ ಕೃಷಿಯನ್ನಾಗಿ ಯಾವ ರೀತಿ ಮಾರ್ಪಾಡು ಮಾಡಬೇಕು ಅನ್ನೋದನ್ನು ನಾವು 10 ದಿನಗಳ ಕಾಲ ವಸತಿಯುತವಾಗಿ ಅವರಿಗೆ ಯಾವುದೇ ಫೀಸ್ ಇಲ್ದಂಗೆ ಉಚಿತವಾಗಿ ಟ್ರೈನಿಂಗ್ ಕೊಡ್ತೀವಿ. ಮತ್ತು ಇಲ್ಲಿ ಟ್ರೈನಿಂಗ್ ತಗೋಬೇಕಾದ್ರೆ ವಿದ್ಯಾರ್ಥಿ ಯಾವುದೇ ರೀತಿಯ ಕ್ವಾಲಿಫಿಕೇಷನ್ ಅರ್ಹತೆ ಇಲ್ಲ. ಅವರಿಗೆ ಕನ್ನಡ ಓದ್ಲಿಕ್ಕೆ ಬರ್ಲಿಕ್ಕೆ ಬಂದರೆ ಸಾಕು.
ಹ್ಞೂ
ಕರ್ನಾಟಕದ ಯಾವುದೇ ಮೂಲೆಯಲ್ಲಿದ್ದರೂ ಕೂಡ ನಾವು ಅವರು ಒಂದು ತರಬೇತಿ ಅರ್ಹರಾಗಿರ್ತಾರೆ.
ಹ್ಞೂ
ಆದರೆ 18 ಮಿನಿಮಮ್ ವಯಸ್ಸಾಗಿರ್ಬೇಕು, 45 ಮ್ಯಾಕ್ಸಿಮಮ್ ವಯೋಮಿತಿ ಇದೆ.
ಹ್ಞೂ
ಹೆಚ್ಚಿನ ರೀತಿಯಾಗಿ ನಾವು ಗ್ರಾಮೀಣ ಭಾಗದವರಿಗೆ ಕಾನ್ಸಂಟ್ರೇಟ್ ಮಾಡ್ತಾ ಇದ್ದೀವಿ. ಯಾಕಂದ್ರೆ ಗ್ರಾಮೀಣ ಭಾಗದಲ್ಲಿ ಕೃಷಿ ಆಧಾರಿತ ಕೆಲಸಗಳಿರೋದ್ರಿಂದ ಅಲ್ಲಿ ಮಳೆ ಬಂದ ಕೆಲಸ ಇರ್ತದೆ, ಮಳೆ ಇಲ್ಲದ ಕೆಲಸ ಇರೋದಿಲ್ಲ. ಅದಕ್ಕಾಗಿ ಅವ್ರು ಏನಾದರೂ ಒಂದು ಕಂಪ್ಯೂಟ್ರು ಅಥವಾ DTP centre ಇಲ್ಲ ಮೋಟ್ರ್ ವೈಂಡಿಂಗು, ಮೊಬೈಲ್ ರಿಪೇರು ಈ ಥರ ಒಂದು ಏನಾದ್ರು ಟ್ರೈನಿಂಗ್ ಕಲಿತು ಅವ್ರು ತಮ್ಮ ಹಳ್ಳಿಯಲ್ಲಿ ಒಂದು ಶಾಪನ್ನು ಹಾಕಿ ಸ್ವಂತ ಉದ್ಯೋಗ ನಡೆಸಲಿಕ್ಕೆ ಸಾಧ್ಯ ಆಗುತ್ತೆ. 30 ದಿನ ಕಾಲ ಅವರಿಗೆ ನಾವು ಮೊಬಿಲೈಸ್ ಮಾಡಿದ ಮೇಲೆ ಇಲ್ಲಿ ಕರ್ಕೊಂಬರ್ತೀವಿ. ಕರ್ಕೊಂಬಂದು ಅವರಿಗೆ ಟ್ರೈನಿಂಗನ್ನು ಸ್ಟಾರ್ಟ್ ಮಾಡ್ತೀವಿ. ಟ್ರೈನಿಂಗ್ ಯಾವ ಥರ ಇರ್ತಪ್ಪ ಅಂತಂದ್ರೆ ಬೆಳಗ್ಗೆ 9 ಗಂಟೆಯಿಂದ ಸ್ಟಾರ್ಟ್ ಆಗುತ್ತೆ ಪ್ರೇಯರಿಂದ. ಬೆಳಗ್ಗೆ 6 ಗಂಟೆಯಿಂದ ಯೋಗ, ಶ್ರಮದಾನ ಎಲ್ಲ ಸ್ಟಾರ್ಟ್ ಆಗುತ್ತೆ. ಅಷ್ಟೆಲ್ಲ ಮುಗಿಸಿ ಅವರೆಲ್ಲ ಸ್ನಾನ ಮಾಡ್ಕೊಂಡೆಲ್ಲ ರೆಡಿಯಾಗಿ ಬರ್ತಾರೆ. 9 ಗಂಟೆ ಕ್ಲಾಸ್ ಸ್ಟಾರ್ಟ್ ಆಗುತ್ತೆ, 9:30 ಕ್ಲಾಸ್ ಸ್ಟಾರ್ಟ್ ಆಗ್ತವೆ. 9:30ಯಿಂದ ಅವರಿಗೆ ಸಾಯಂಕಾಲ 6 ಗಂಟೆವರೆಗೆ ಕ್ಲಾಸ್ ನಡೀತಾ ಇರ್ತವೆ. ಹಳ್ಳಿಗಳಿಂದ ಬಂದಿರ್ತಾರೆ ಎಲ್ಲ ನಮ್ಮ ಟ್ರೈನೀಸ್. ಅವ್ರಿಗೆ ನಾವು ಬರೀ ಪಾಠ ಹೇಳಿದ್ರಪ್ಪ ಅಂದ್ರೆ ಅಷ್ಟೇ ಸಾಕಾಗಿಲ್ಲ, ಕುಂತು ಕೇಳೋ ಪೇಷನ್ಸ್ ಬೇಕಾಗುತ್ತೆ. ಅದಕ್ಕೆ ಅವ್ರಿಗೆ ಒಂದಿಷ್ಟು ಆಟದ ಮುಖಾಂತರ ನಾವು ಗೇಮ್ಸ್ ಇರ್ತವೆ, ಗೇಮ್ಸ್ ಮುಖಾಂತರ ನಾವು ಬಿಸ್ನೆಸ್ಸನ್ನು ಯಾವ ರೀತಿ ಮಾಡಬೇಕು, ಉದ್ಯಮವನ್ನು ಯಾವ ರೀತಿ ನಾವು ಸ್ಟಾರ್ಟ್ ಮಾಡಬೇಕು, ಅಥವಾ ಉದ್ಯಮದಲ್ಲಿ ಬರ್ತಕ್ಕಂಥ ತೊಂದರೆಗಳನ್ನ ನಾವು ಯಾವ ರೀತಿ ನಿವಾರಣೆ ಮಾಡಬೇಕು, ರಿಸ್ಕ್ ಟೇಕಿಂಗ್ ಆಗಿರ್ಬೋದು, ಮಾರ್ಕೆಟಿಂಗ್ ಆಗಿರ್ಬೋದು, ಅಥವಾ ನಾವು ಮಾಡ್ತಕ್ಕಂಥ ಮಟೀರಿಯಲನ್ನು ಪ್ಯಾಕಿಂಗ್ ಮಾಡೋದಾಗಿರ್ಬೋದು, ಅವನ ಬೇರೆ ಕಡೆಗೆ ನಾವು ಮಾರಾಟ ಮಾಡೋದಾಗಿರ್ಬೋದು, ಕಮ್ಯುನಿಕೇಷನ್ ಆಗಿರ್ಬೋದು ಅವರಿಗೆ, ಮತ್ತು ನಾವು ಸೊಸೈಟಿಯಲ್ಲಿ ಯಾವ ರೀತಿ ನಾವು ಜನರನ್ನ ಅಥವಾ ಕಸ್ಟಮರ್ಸ್ನ ಅಟ್ರಾಕ್ಷನ್ ಮಾಡಬೇಕು, ಇವೆಲ್ಲವನ್ನು ಕೂಡ ನಾವು EDP ಕ್ಲಾಸಸ್ಸಲ್ಲಿ ಹೇಳ್ಕೊಡ್ತೀವಿ.
ಓಕೆ. ಹ್ಞೂ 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 ಹ್ಞೂ
EDP ಅಂದರೆ ಎಂಟರ್ಪ್ರಿನರ್ಶಿಪ್ ಡೆವಲಪ್ಮೆಂಟ್ ಪ್ರೋಗ್ರಾಮ್ಸ್ ಅಂತ ಹೇಳ್ತೀವಿ.
ಹಾಂ,
ಸರ, ಇದು ನಾನು ಈಗ ನಿಮ್ಮ ಜೊತೆ ನಾ ಬೆಳಕಿಗೆ ಈಗ ಬರ್ಬೇಕಂದ್ರೆ ರೂಟ್ ಸೆಟ್ ಕಾರಣ ಸರ.
ಧಾರವಾಡದ ರೂಟ್ ಸೆಟ್.
Dharwad route set sir.
ಹಾಂ
ನಾವು ಅಲ್ಲೇ ಟ್ರೈನಿಂಗಿಗೆ ಒಂದು 10 ಜನ ಇಲ್ಲಿಯರ ಹೋಗಿದ್ವಿ ರೀ ಸರ.
ಹಾಂ
ಅದ್ರೊಳಗೆ ಎಲ್ಲಾರ ಪೈಕಿ ಅಂದ್ರೆ ನಾ ಇದನ್ನ ರೆಡಿ ಮಾಡಾವತ್ತೆ ಸರ್.
ಹ್ಞೂ ಹ್ಞೂ ಟ್ರೈನಿಂಗ್ ಕೊಟ್ಟರು ಅವರು?
ನಾನು ಟ್ರೈನಿಂಗ್ ಕೊಟ್ರಿ ಸರ.
ರೊಟ್ಟಿ ಹೇಗೆ ಮಾಡಬೇಕು ಏನು ಅಂತ ಟ್ರೈನಿಂಗ್ ಕೊಟ್ರ?
ಹಾಂ, ಕೊಟ್ರಿ ಸರ. ನಾನು ರೊಟ್ಟಿದು ಆಲ್ರೆಡಿ ಮಾಡ್ತಿದ್ದೆ ಸರ.
ಹಾಂ
ನಂಗೆ ಎಲ್ಲ ಥರ ಚಟ್ನಿ ಪುಡಿದು ಪ್ರತಿಯೊಂದು ಅಲ್ಲೇ ಯಾವ ಥರ ವ್ಯವಹಾರ ಮಾಡ್ಬೇಕು, ಹೆಂಗೆ ಮಾಡ್ಬೇಕು ಅನ್ನೋದು, ಹೊರಗಡೆ ಹೆಂಗೆ ಸೇಲ್ ಮಾಡೋದು, ಅದೆಲ್ಲಾನು ಅವರೇ ನನಗೆ ಅಲ್ಲಿಂದ ನಾ ಅಲ್ಲಿ ಹೋದ್ಮೇಲೆ ತಿಳ್ಕೊಂಡಿದ್ದೆ ಸರ್.
ಹಾಂ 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 ಮಾರ್ಕೆಟಿಂಗ್ ಹೆಂಗೆ ಮಾಡಬೇಕು ಭಾಳ ಮುಖ್ಯವಾಗಿ. ಓಕೆ, ರೂಟ್ ಸೆಟ್ ಹಂಗಾರೆ ದೊಡ್ಡ ಕೊಡುಗೆ ಇದೆ,
ಹಾಂ, ನಮ್ಗೆ ರೂಟ್ ಸೆಟ್ ಅಂದ್ರೆ ಒಂಥರ ತವ್ರ ಮನೆ ಇದ್ದಂಗೆ ಸರ್.
ಅವ್ರ ಮನೆ ಇದ್ದಂಗೆ.
ಹಾಂ ಸರ, ಹಾಗೆ ಅಂತೆ.
ಭಾಳ ಒಳ್ಳೆ ಮಾತು ಹೇಳಿದ್ರಿ.
ಹಾಂ ಸರ್.
ಹಾ
ಕೂಡ ಒಂದೇ ಇಲ್ಲಿ ಎಲ್ಲರೂ ಕೂಡ ಬೇಸಿಕ್ಕಿಂದನೇ ಪಾಠ ಮಾಡ್ತಕ್ಕಂಥದ್ದು ಈ ರೂಟ್ ಸೆಟ್ ಸಂಸ್ಥೆಯ ಒಂದು ಉತ್ತೇಜನ, ಹೌದಲ್ಲ? ಯಾಕಂದ್ರೆ ಇಲ್ಲಿ ನಡೀತಕ್ಕಂಥ ತರಬೇತಿ ಎಲ್ಲರಿಗೂ ಸಮನಾಗಿ ತಲುಪಬೇಕು. ಹಾಗಾಗಿ ನಮಗೆ ಕರೆಂಟ್ ಅಂದ್ರೇನು, ವೋಲ್ಟೇಜ್ ಅಂದ್ರೇನು, ಪವರ್ ಅಂದ್ರೇನು.
ಮತ್ತು ಇನ್ನು ಮಿಕ್ಕಿದವರಿಗೆ ಸ್ಕಿಲ್ ಸಂಬಂಧಪಟ್ಟಂಗೆ ಈ ಸಪೋಸ್ ಈ ಮೋಟರ್ ಎಲೆಕ್ಟ್ರಿಕಲ್ ವೈಂಡಿಂಗ್ ಸ್ಟಾರ್ಟ್ ಆಗಿದೆ ನಮ್ಮ ಕಡೆ 17 ತಾರೀಕಿಂದ ಸ್ಟಾರ್ಟ್ ಆಗಿದೆ.
ಹ್ಮ್
ಸುಮಾರು 31 ಜನ ಟ್ರೈನಿಂಗ್ ಅಂತ ತೊಗೊಂತಾರೆ. ವಿವಿಧ ಭಾಗಗಳಿಂದ ಬಂದಿರತಕ್ಕಂಥ ಗ್ರಾಮಾಂತರ ಭಾಗಗಳಿಂದ ಎಲ್ಲ ಕ್ಯಾಂಡಿಡೇಟ್ ಇದ್ದಾರೆ.
ಹ್ಮ್
ಅವರಿಗೆ ಸ್ಕಿಲ್ನ ಕಲಿಸ್ಕೊಳ್ಳಿಕ್ಕೆ ನಮಗೆ DST trainer ಅಂತ ಇರ್ತಾರೆ, ಡೊಮೈನ್ ಸ್ಕಿಲ್ ಟ್ರೈನರ್ ಅಂತ.
ಹ್ಮ್ ಹ್ಮ್
ಅವರು ಅವ್ರ ಜೊತೆಗೆ ಇದ್ದು ಬರೀ 6 ಗಂಟೆ ಅಷ್ಟೇ ಅಲ್ಲ, ಇವನ್ ಊಟ ಆದಮೇಲೆ 8 ಗಂಟೆಗೆ ಊಟ ಕೊಡ್ತಾರೆ. ಊಟ ಆದಮೇಲೆ ಅವ್ರಿಗೆ ಇಂಟ್ರೆಸ್ಟ್ ಇತ್ತಪ್ಪ ಕ್ಯಾಂಡಿಡೇಟ್ ಮಧ್ಯರಾತ್ರಿ 1 ಗಂಟೆ 2 ಗಂಟೆವರೆಗೆ ಕೂಡ ಅವ್ರು ಪ್ರಾಕ್ಟಿಕಲನ್ನು ಮಾಡಿ ಒಂದು ತಿಂಗಳಲ್ಲಿ ಪರ್ಫೆಕ್ಟನ್ನು ಮಾಡಿ ಕಳಿಸ್ತಾರೆ ಅವರಿಗೆ.
ಹ್ಮ್ ಹ್ಮ್ ಹ್ಮ್
ಅವರು ಪರ್ಫೆಕ್ಟ್ ಆದಮೇಲೆ ಅವ್ರಿಗೆ ಏನಾದ್ರು ಉದ್ಯೋಗ ಸ್ಟಾರ್ಟ್ ಮಾಡೋಕ್ಕಾರ ಫೈನಾನ್ಷಿಯಲ್ ಸಪೋರ್ಟ್ ಬೇಕಾಗುತ್ತೆ, ಹಣದ ಅವಕಾಶ ಬೇಕಾಗಿರುತ್ತೆ.
ಹ್ಮ್
ಇದು ಬ್ಯಾಂಕಿನ ಮೂಲಕ ನಡೀತಿರೋದ್ರಿಂದ ನಾವು ಬ್ಯಾಂಕ್ಗಳಿಗೆ ಅವರಿಗೆ ರೆಕಮೆಂಡೇಶನ್ ಲೆಟರ್ ಕೂಡ ಕೊಡ್ತೀವಿ. ಅವರ ಸಿಬಿಲ್ಲು ಮತ್ತು ಅವ್ರದ್ದು ವ್ಯವಹಾರ ಚೆನ್ನಾಗಿತ್ತಪ್ಪ ಅಂತಂದ್ರೆ ನಾವು ಕೂಡ ನಮ್ಮ ಬ್ರಾಂಚಸ್ಗಳಿಗೆ ಹೋಗಿ ನಮ್ಮ ಸಹೋದ್ಯೋಗಿಗಳಿರ್ತಕ್ಕಂಥ ನಮ್ಮ ಮ್ಯಾನೇಜರ್ಸ್ಗಳಿರ್ತಾರೆ, ಅವ್ರಿಗೆ ಭೇಟಿಯಾಗಿ ಇವರು ನಮ್ಮ ಟ್ರೈನೀಸ್ ಈ ಥರ ಟ್ರೈನಿಂಗ್ ಆಗಿದೆ, ಇವರಿಗೆ ನಮ್ಮ ಸರ್ಕಾರದಿಂದ ಇರ್ತಕ್ಕಂಥ ಸ್ಕೀಮ್ಗಳು ಮುದ್ರಾ ಆಗಿರ್ಬೋದು, PMEGP ಆಗಿರ್ಬೋದು, ಅದರಲ್ಲಿ ಒಂದಿಷ್ಟು ಸಾಲ ಸೌಲಭ್ಯ ಕೊಡ್ರಿ, ಅವರು ತಮ್ಮ ಉದ್ಯೋಗ ಸ್ಟಾರ್ಟ್ ಮಾಡ್ತಾರೆ ಅಂತ ಈ ಥರ ನಾವು ಅವರಿಗೆ ಮನವರಿಕೆ ಮಾಡ್ತೀವಿ.
ಹ್ಮ್ ಹ್ಮ್
ಅದೇ ರೀತಿಯಾಗಿ ಸುಮಾರು 40 ವರ್ಷಗಳ ಕಾಲ ನಮ್ಮ ಸಂಸ್ಥೆಯಲ್ಲಿ 40,000 ಜನ ಇವತ್ತಿನವರೆಗೆ ಟ್ರೈನ್ ಅಪ್ ಆಗಿದ್ದಾರೆ.
ಹ್ಮ್
ಅದರಲ್ಲಿ 30,000 ಜನ ಸೆಟ್ಲ್ಮೆಂಟ್ ಕೂಡ ಆಗಿದ್ದಾರೆ, ಒಳ್ಳೆ ಜೀವನ ನಡೆಸ್ತಾ ಇದ್ದಾರೆ.
ಹ್ಮ್
ನನ್ನ ಕಡೆ ಏನಿಲ್ಲಪ್ಪ ಅಂತ ಬಂದವರು ಕೂಡ ಇವತ್ತು ಲಕ್ಷಾಂತರ ರೂಪಾಯಿ ವ್ಯವಹಾರ ಮಾಡ್ತಾ ಇದ್ದಾರೆ.
ರುಡ್ಸೆಟ್ ಬಗ್ಗೆ ಒಳ್ಳೆಯ ಅಭಿಪ್ರಾಯ ಸರ್, ಭಾರಿ ಬೆಸ್ಟ್ ಅದು.
ಹಾ ಹಾ
ಅಲ್ರಿ, ಏನೂ ಗೊತ್ತಿಲ್ಲದವರಿಗೆ ಫ್ರೀ ಕೋಚಿಂಗ್ ಕೊಟ್ಟು, ಊಟ ಕೊಟ್ಟು, ವಸತಿ ಕೊಟ್ಟು, ಮತ್ತು ಟ್ರೈನಿಂಗ್ ಕೊಟ್ಟು, ಮತ್ತು ಅವ್ನಿಗೆ ಲೋನ್ ಕೊಡಿಸ್ತಾರೆ, ಲೋನ್ ಕೊಡಿಸ್ತಾರೆ.
ಹಾ ಹಾ
ನಮ್ಮಲ್ಲಿ ಒಬ್ಬ ಫೋಟೋಗ್ರಫಿ ಮಾಡಿದ್ದ, ಇವತ್ತಿನ ಮಿತಿಗೆ ಅವ ಲಕ್ಷಾಧೀಶ ನಿಂಗಪ್ಪ ಕಾಶಪ್ಪನವ್ರು ಅಂತೇಳಿ.
ಹ್ಮ್ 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 ಹ್ಮ್
ಅಲ್ಲೇ ಮುಗಿಸ್ಕೊಂಡು ಫೋಟೋಗ್ರಫಿ ಮಾಡಿ ಈಗ ಒಂದು ದೊಡ್ಡ ಪ್ರಮಾಣಕ್ಕೆ ಇದನ್ನ ಹಾಕ್ಯಾನ್ರಿ, ವಿಡಿಯೋ ಹಾಕ್ಯಾನ, ಕ್ಯಾಮ್ರಾ ಹಾಕ್ಯಾನ, ಚಲೋ ಐತೆ ಸರ್.
ಹ್ಮ್ ಹ್ಮ್
ಕ್ವಾಲಿಟಿ ಫುಡ್ ಕೊಡ್ತಾರೆ.
ಹಾ
ಮಲಗಿಸಿ ಒಂದು ಸೊಳ್ಳಿ ಊದುಬತ್ತಿ ಹಚ್ಚಿ ಹೋಕಾರ ಅವ್ರು, ಅಷ್ಟೊಂದು ಅಚ್ಚುಕಟ್ಟಾಗಿ ಮೇಂಟೈನ್ ಮಾಡ್ತಾರೆ.
ಹ್ಮ್ ಹ್ಮ್
ಮನ್ಯಾಗ ಹೋರ್ ದಡಗ್ನ ಒಂಚೂರು ನೀರು ಕೊಡಲ್ಲ, ಹೌದಲ್ಲ ಸರ್?
ಹ್ಮ್ ಹ್ಮ್ ಹೌದು ಹೌದು.
ಹಾ
ಯಾಕಂದ್ರೆ ನಾ ಅದನ್ನ ಅನುಭವಿಸಿ ಬಂದೇನೆ ಅಲ್ಲೇ, ಅದಕ್ಕೆ ನಾ ಹೇಳಕ್ ಕುಂತೇನೆ.
ಹಾ ಕೊಟ್ಟು ಹ್ಞೂ
ಸರ್ಟಿಫಿಕೇಟ್ ಕೊಡ್ತಾರ್ರಿ, ಸರ್ಟಿಫಿಕೇಟ್ ಕೊಡ್ತಾರ ನಿಮ್ಗೆ. ಸರ್ಟಿಫಿಕೇಟ್ ಮ್ಯಾನೇಜರ್ ಲೋನ್ ಕೊಡಲ್ಲ, ಯಾಕೆ ಕೊಡಲ್ಲ ಅಂತ ಕೇಳಂತ ಒಂದು ಐಡಿಯಾ ಕೊಡ್ತಾರ.
ಹಾ
ಯಾವ ಮೆಥಡ್ನ ಲೋನ್ ಕೊಡ್ಬೇಕು, ಯಾವ ಮೆಥಡ್ನ ಲೋನ್ ಇಸ್ಕೋಬೇಕು, ಮ್ಯಾನೇಜರ್ ಜೋಡಿ ಒಂದು ಕಮ್ಯುನಿಕೇಶನ್ ಆತು, ರೆಸ್ಪೆಕ್ಟ್ ಆತು, ಹೆಂಗಿರ್ಬೇಕು, ಅದನ್ನೆಲ್ಲ ಒಂದು ಕರೆಕ್ಟ್ ಅದ್ರದ ಒಂದು ಫೀಲ್ಡ್ ಐತೆ ಅವ್ರದ್ದು.
ಹಾ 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 ಹೌದಲ್ಲ?
ಲೋನ್ ತೊಗೋಬೇಕಾದ್ರೆ ಒಂದು ಕೋಚಿಂಗ್ ಐತ್ರಿ ಅವ್ರ ಕಡೆ.
ಹಾ ಹಾ ಹಾ
ಲೋನ್ ಹೆಂಗ್ ತೊಗೋಬೇಕು ಅನ್ನೋದು ಒಂದು ಕೋಚಿಂಗ್ ಐತಿ. ಒನ್ ಡೇ ನಾ ತೊಗೊಂಡೇನಿ ಸರ್.
ಹಾ ಈಗ ನೀವೆಲ್ಲ ಲೋನ್ ತೊಗೊಂಡ್ರಿ? ಎಷ್ಟು ತೊಗೊಂಡ್ರಿ?
ನಾನು ಅವಾಗ 5 ಲಕ್ಷ ರೂಪಾಯಿ ತೊಗೊಂಡಿದ್ದೇನೆ ರೀ.
ಹಾ
ಅದಕ್ಕೆ 25% ಸಬ್ಸಿಡಿ ಐತ್ರಿ.
ಹಾ
ಅದನ್ನೆಲ್ಲ ಕ್ಲಿಯರ್ ಮಾಡಿ ಈಗ ನಮ್ಮ ಓನ್ ಅದಾವ್ರಿ ಎಲ್ಲ.
ಹೌದಾ?
ಹಾಂ ರೀ.
ಲೋನ್ ತೀರ್ಸಿದ್ರಿ?
ಅಲ್ಲೇ 3 ವರ್ಷ ಆಯ್ತು ಸರ್.
ಏ ಭರ್ಜರಿ ಆತಲ್ಲ. ಹಂಗಾರೆ ಹಸು ಎಷ್ಟದಾವ ಈಗ?
ಈ ಸದ್ಯಕ್ಕೆ ಒಂದು 6ರಿಂದ 8 ಅದಾವ್ರಿ. ಹಾಂ ರೀ.
8 ಅದಾವ?
ಅಂದ್ರೆ ನಾನು ಈ ಕಡೆ ಬಂದೆಲ್ರಿ, ಮೊದಲು ಜಾಸ್ತಿ ಇದ್ದು.
ಹಾ ಹಾ ಅಂದ್ರೆ ಆ ರೂಟ್ ಸೆಟ್ ಸರ್ಟಿಫಿಕೇಟ್ ತೊಗೊಂಡಿದ್ದಕ್ಕೆ ಅನುಕೂಲ ಆತು ನಿಮ್ಗೆ.
ಹೌದು ರೀ, ಭಾರಿ ಅನುಕೂಲ ಆತ್ರಿ.
ಹ್ಞೂ ಹ್ಞೂ
ರೋಡ್ ಸೆಟ್ ಅದು ಭಾರಿ ಐತ್ರಿ ಅದು.
ಮತ್ತು ಇವತ್ತೆಲ್ಲ ನಾವು ಡಿಗ್ರಿ ಮಾಡಿದ್ರು ಕೂಡ ನಮಗೆ ಜಾಬ್ ಸಿಗೋದು ಕಷ್ಟ ಇದೆ ಇವತ್ತಿನ ಪರಿಸ್ಥಿತಿಯಲ್ಲಿ. ಅಂಥ ವಿದ್ಯಾರ್ಥಿಗಳು ಬಂದು ಟ್ರೈನಿಂಗ್ ಅಂತ ತಗೋಬೋದು. ಸ್ಪೆಸಿಫಿಕ್ ಅಂತ ಏನಿಲ್ಲ ಸರ್, ಏರಿಯಾ ಸ್ಪೆಸಿಫಿಕ್ ಅಂತ ಏನಿಲ್ಲ. ಮತ್ತು ನಾವು ಈ ಸುಮಾರಾಗಿ ಈಗ ನೀವು ಇದರಲ್ಲಿ ಈ ವರ್ಷದಲ್ಲಿ ನಾವು 134 ಜನ ಮಹಿಳೆಯರಿಗೆ LMU ಅಂತ ಹೇಳ್ತೀವಿ, ಲೈಟ್ ಮೋಟಾರ್ ವೆಹಿಕಲ್, ಇವರೆಲ್ಲ ಪ್ರತಿ ನಮ್ಮ ಧಾರವಾಡ ಜಿಲ್ಲೆ ಇರ್ತಕ್ಕಂಥ ಪ್ರತಿಯೊಂದು ಗ್ರಾಮ ಪಂಚಾಯತ್ ಒಬ್ಬ ಮಹಿಳೆಯನ್ನು ನಮ್ಮ ಜಿಲ್ಲಾ ಪಂಚಾಯತಿಯಿಂದ ಆಯ್ಕೆ ಮಾಡಿ ಅವರನ್ನು ಟ್ರೈನಿಂಗ್ ಕಳಿಸ್ತಾರೆ ಇಲ್ಲಿ.
ಹ್ಞೂ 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 ಹ್ಞೂ
ಇವತ್ತು ನಾವು ಸುಮಾರು 106 5 ಬ್ಯಾಚ್ಗಳಲ್ಲಿ 134 ಜನಕ್ಕೆ ಟ್ರೈನಿಂಗ್ ಅನ್ನು ಕೊಟ್ಟು ವಿತ್ ಡ್ರೈವಿಂಗ್ ಲೈಸೆನ್ಸ್ ಅನ್ನು ಕೂಡ ಕೊಡಿಸಿದ್ವಿ ಸಂಸ್ಥೆಯಿಂದ.
ಓ
ಅವರು ಇವತ್ತೆಲ್ಲರೂ ಕೂಡ ತಮ್ಮ ಒಂದು ಸ್ವಚ್ಛ ವಿಕಾಸ ವಾಹಿನಿ ಸ್ಕೀಮಲ್ಲಿ ವಾಹನವನ್ನು ಓಡಿಸಿ ತಮ್ಮ ಜೀವನವನ್ನು ಸ್ವಾವಲಂಬಿಯಾಗಿ ನಡೆಸ್ತಾ ಇದ್ದಾರೆ ಎಲ್ಲ ಮಹಿಳೆಯರು ಕೂಡ.
ಹ್ಞೂ ಅದ್ರ ಆಯ್ಕೆ ಪ್ರಕ್ರಿಯೆ ನೀವು ಮಾಡ್ತೀರಾ ಅಥವಾ ಅವರ ಮಾಡ್ತೀರಾ?
ಇವು ಎಲ್ಲ ಗೌರ್ಮೆಂಟ್ ಪ್ರೋಗ್ರಾಮ್ ಸರ, ಇವು ಎಲ್ಲ ಜಿಲ್ಲಾ ಪಂಚಾಯತಿ ಅವರ ಮಾಡ್ತಾ ಇರ್ತಾರೆ.
ಹ್ಞೂ ಅಲ್ಲಿ ಹಾಕ್ಬೇಕಂದ್ರೆ ಏನಾದರೂ ಮಾನದಂಡಗಳಿದೆಯಾ?
ಇದರಲ್ಲಿ ಏನಿಲ್ಲ,
ಅಲ್ಲಿ ಹೇಗೆ ಯಾರು ಬೇಕಾದ್ರೂ ಸೇರ್ಬೋದು?
ಅಲ್ಲಿ ಪಂಚಾಯತಿಯಲ್ಲಿ ಕೇಳಿ ಇದು ಮಾಡೋಕೆ ಸರ್. ಇದು ಒಂದು ಸರ್. ಇನ್ನು ಮಿಕ್ಕಿದೆ ಇದೆಲ್ಲ ಎಲ್ಲ ನಾವೇ ಮಾಡ್ತೀವಿ ಸರ್.
ಹಾಂ, ನೀವೇ ಮಾಡ್ತೀರಿ? ಹ್ಞೂ
ಇವು ಎಲೆಕ್ಟ್ರಿಕಲ್ ಮೋಟರ್ ಆಗಿರ್ಬೋದು, ಮೊಬೈಲ್ ರಿಪೇರ್ ಆಗಿರ್ಬೋದು, ಟೂ ವೀಲರ್ ಮೆಕ್ಯಾನಿಕ್ ಆಗಿರ್ಬೋದು, ಫುಡ್ ಪ್ರೊಸೆಸಿಂಗ್ ಆಹಾರಗಳ ತಯಾರಿಕೆ ಆಗಿರ್ಬೋದು, ಮತ್ತು ಸಿದ್ಧ ಉಡುಪುಗಳ ತಯಾರಿಕೆ ಆಗಿರ್ಬೋದು, ಮತ್ತು ಉಳಿದಿಂದ ಉಳ್ಕಿದೆಲ್ಲ ಟ್ರೈನಿಂಗ್ಸನ್ನು ನಾವೇ ಮೊಬಿಲೈಸ್ ಮಾಡಿ ಯಾವುದೇ ಮಾನದಂಡ ಇಲ್ದಂಗೆ ಯಾರಿಗೆ ಇಂಟ್ರೆಸ್ಟ್ ಇರುತ್ತೋ ಹೆಚ್ಚಿನ ಕ್ಯಾಂಡಿಡೇಟ್ ಬಂದರೆ ಅವ್ರಿಗೆ ಇಂಟರ್ವ್ಯೂ ಮಾಡ್ತೀವಿ.
ಹ್ಞೂ
ಯಾರಿಗೆ ಮುಂದೆ ಸ್ವ ಉದ್ಯೋಗ ಮಾಡಲಿಕ್ಕೆ ಅವ್ರಿಗೆ ಇಂಟ್ರೆಸ್ಟ್ ಇದೆ ಅಂಥವ್ರನ್ನ ಆಯ್ಕೆ ಮಾಡ್ತೀವಿ. ಆಯ್ಕೆ ಮಾಡಿ ಅವ್ರಿಗೆ ಟ್ರೈನಿಂಗ್ ಸ್ಟಾರ್ಟ್ ಮಾಡಿ ಟ್ರೈನಿಂಗ್ ಕೊಟ್ಟು ಫೆಸಿಲಿಟಿ ಕೂಡ ಕೊಡ್ತೀವಿ. ಮತ್ತು ಅವ್ರ ಟ್ರೈನಿಂಗ್ ಆದಮೇಲೆ ಕೂಡ ಒಂದು 2 ವರ್ಷ ಫಾಲೋ ಅಪ್ ಅಂತ ಇರುತ್ತೆ.
ಹ್ಞೂ ಹ್ಞೂ
ಇವನ್ ಟ್ರೈನಿಂಗ್ ಆದಮೇಲೆ ಕೂಡ ನಾವು ಅವ್ರ ಮನೆಗೆ ಹೋಗಿ ಅವ್ರು ಏನು ಮಾಡ್ತಾ ಇದ್ದಾರೆ, ಅವ್ರಿಗೆ ಏನು ತೊಂದರೆ ಇದೆ, ಅವ್ರಿಗೇನಾದರೂ ಬ್ಯಾಂಕಿಂದ ಸಾಲ ಸಿಗ್ತಾ ಇಲ್ಲ, ಲೋನ್ ಸಿಗ್ತಾ ಇಲ್ಲ, ಅಥವಾ ಏನಾದ್ರು ಪ್ರಾಬ್ಲಮ್ ಇದೆ ಅಂತಂದ್ರೆ ಅವ್ರದ್ದೆಲ್ಲ ರೆಕಾರ್ಡ್ ಚೆನ್ನಾಗಿತ್ತಪ್ಪ ಅಂತಂದ್ರೆ ಬ್ಯಾಂಕಲ್ಲಿ ಕೂಡ ನಾವು ಹೇಳಿ ಅವರಿಗೆ ಒಂದು ಫೈನಾನ್ಸನ್ನು ಕೊಡ್ತಕ್ಕಂಥ ವ್ಯವಸ್ಥೆ ಮಾಡ್ತೀವಿ.
ಓಕೆ. ಹ್ಞೂ ಹ್ಞೂ
ಹನುಮಂತಪ್ಪ ನನ್ನ ಹೆಸರು.
ಹ್ಞೂ
ತಾಲೂಕು ಕುಷ್ಟಗಿ, ಜಿಲ್ಲಾ ಕೊಪ್ಪಳ, ಕೆ ಹೊಸರು ಗ್ರಾಮದಿಂದ ಬಂದಿದ್ದೀನಿ. ನನಗೆ ITI electrician ಗೌರ್ಮೆಂಟಲ್ಲಿ ನಾನು ಮುಗಿಸಿದ್ದೀನಿ. 4 ವರ್ಷ ನಾನು ಸರ್ವಿಸಲ್ಲಿದ್ದೆ. ಆದರೆ ನನ್ನ ಮೋಟ್ರ್ ಬಗ್ಗೆ ನನಗೆ ಗೊತ್ತಿರಲಿಲ್ಲ.
ಹ್ಞೂ
ಆದರೆ ನನಗೆ ನಮ್ಮ ಹುಡುಗ ಇನ್ನೊಬ್ಬನ ಬಸವರಾಜ್ ಅಂತೇಳಿ ಇಲ್ಲಿ ಫೋಟೋಗ್ರಫಿ ಮುಗಿಸ್ಕೊಂಡು ತನ್ನ ಜೀವನವನ್ನು ರೂಪಿಸಿಕೊಂಡಿದ್ದಾನೆ ಆಲ್ರೆಡಿ.
ಅವ್ನು ನೋಡಿ ಇಂಟ್ರೆಸ್ಟ್ ಬಂತು ನಿಮಗೆ.
ಅವನು ನೋಡಿ ನನಗೆ ಇನ್ನೂ ಕಲಿಬೇಕಲ್ಲ ಅಂತೇಳಿ ನನಗೂ ಇಂಟ್ರೆಸ್ಟ್ ಬಂತು. ನಾನು ಒಂದು ಏನಾರ ಮಾಡಬೇಕಲ್ಲ ಅಂತೇಳಿ ಬೇರೆ ಕಡೆ ಎಲ್ಲ ಸರ್ಚ್ ಮಾಡಿದೆ ನಾನು, ಬೇರೆ ಕಡೆ ಎಲ್ಲ ಇದ್ದಾವೆ ನೋಡಿದ್ದೀನಿ. ಅದರಲ್ಲಿ ನಾನು ಕೇಳಿದರೆ ಸ್ವಲ್ಪ ಹೆವಿಯಾಗಿ ಕಲಿಸ್ಕೊಡೋದಂಥದ್ದು ಈ ಧಾರವಾಡದಲ್ಲಿ ಇದು ರೋಡ್ ಸೆಟ್ನಾಗಲಿ ಅಂತ ತಿಳಿದುಕೊಂಡ ಮೇಲೆ ನಾನು ಇಲ್ಲಿಗೆ ಹೋಗ್ಬೇಕಂದಾಗ ಈ ಸರ್ತಿ ನನಗೆ ಇಲ್ಲಿ ಟ್ರೈನಿಂಗ್ ಮಾಡೋಕ್ಕೆ ಸಿಕ್ಕಿದ್ದಾರೆ.
ಈಗ ಅದೆಲ್ಲ ಸರಿ, ಅವ್ರು ಟ್ರೈನಿಂಗು ಕೊಟ್ಟರು, ಚೆನ್ನಾಗಿ ಊಟನೂ ಆಯಿತು, ಎಲ್ಲ ಆಯಿತು. ಮುಂದಿನ ನಿಮ್ಮ ಗುರಿ ಏನು, ಹೇಗೆ ಸೆಟ್ಲ್ ಆಗ್ತೀರಿ?
ನಾವು ಚೆನ್ನಾಗಿ ಟ್ರೈನಿಂಗ್ ತೆಗೆದುಕೊಂಡ್ಬಿಟ್ಟು ನಾವೇ ಸ್ವಂತ ಆದ ಉದ್ಯೋಗವನ್ನು ಮಾಡಬೇಕು, ಮಾಡಿಕೊಂಡು ನಮ್ಮವರು ಇದ್ದವರನ್ನು ಅವ್ರನ್ನೂ ಕೂಡ ನಾವು ಕರ್ಕೊಂಡು ಹೋಗ್ಬೇಕು ಸರ್.
ಹಾಂ ಹಾಂ ಹಾಂ. ಈಗ ಹಣ ಸಹಾಯ ಸಿಗುತ್ತೆ ಅಂತ ಬರೋರು ಕೆಲವೊಂದಿಷ್ಟು ಜನ ಇದಾರೆ. ರೂಟ್ ಸೆಟ್ ಟ್ರೈನಿಂಗ್ ಮಾಡಿಬಿಟ್ರೆ ನಮ್ಗೆ ಬ್ಯಾಂಕಲ್ಲಿ ಲೋನ್ ಸಿಗುತ್ತೆ ಅಂತ ಅದನ್ನ ತಲೆಯಲ್ಲಿ ಇಟ್ಕೊಂಡ್ಬಂದಿದ್ದೀರಾ ಇಲ್ಲ ಸ್ವಂತವಾಗಿ?
ಹಾಂ, ಇಲ್ಲ ಸರ್, ನಮಗೆ ಸ್ವಂತ ಉದ್ಯೋಗ ಮಾಡ್ಬೇಕಂದ್ರೆ ನಾವು ಕಲಿಬೇಕು ಫಸ್ಟು, ಉದ್ಯೋಗಗಳು ಮಾಡ್ಬೇಕು.
ಹಾಂ. ಹ್ಞೂ
ನಾವು ಯಾವುದೇ ಥರ ಹಣದ ಅವಶ್ಯಕತೆಯಿಂದ ಬಂದಿಲ್ಲ ರೀ.
ಹ್ಞೂ.
ಏನೋ ಮುಂದೆ ಅಷ್ಟು ಇತ್ತಂದರೆ ಕೇಳ್ಬೋದು, ಇಲ್ಲ ಅಂತ ಏನಿಲ್ಲ.
ಹಾಂ. ಈಗ ನೀವು ಸ್ವಂತ ಇದ್ರ ಮೇಲೆ ನೀವು ಶುರು ಮಾಡ್ತೀರಿ.
ಮಾಡಬೇಕು, ಸ್ವಂತ ಮಾಡಬೇಕು ಸರ್. ನಾವು ಕಾನ್ಫಿಡೆಂಟಿಂದ ಬಂದಿದ್ದೇವೆ ಸರ್ ನಾವು.
ಓಕೆ, ಆ ಕಾನ್ಫಿಡೆಂಟ್ ಬಂದಿದೆ. ಈಗ ನಿಮ್ಮಲ್ಲಿ ಟ್ರೈನಿಂಗ್ ಕೊಟ್ರಿ, ಅವ್ರದ್ದು ಉದ್ಯೋಗ ಶುರು ಮಾಡಿದರು. ಭಾಳ ಮೂಲಭೂತ ಪ್ರಶ್ನೆ ಬರೋದೇನಂದ್ರೆ ಮಾರುಕಟ್ಟೆ ವಿಷಯ ಬರುತ್ತೆ. ಆ ಮಾರುಕಟ್ಟೆ ಒದಗಿಸೋದಕ್ಕೆ ನಿಮ್ಮಲ್ಲಿ ಏನಾದರೂ ಯೋಜನೆಗಳು ಇದೆಯಾ ಅಥವಾ ಆ ಥರದ್ದು ಸರ್ಕಾರದಿಂದ?
ಈ ಯೋಜನೆಗಳಂತೇನಿಲ್ಲ ಸರ್, ಅದ್ರ ಬಗ್ಗೆ ನಾವು ಅಷ್ಟು ಅವ್ರಿಗೆ ಗೈಡೆನ್ಸ್ ಮಾಡ್ಬೋದು.
ಹ್ಞೂ
ಈ ಥರ ಪ್ಯಾಕಿಂಗ್ ಮಾಡಿ ಅಥವಾ ಅನುಭವ ಇರತಕ್ಕಂಥ ನಮ್ಮ ಟ್ರೈನೀಸ್ ಆಲ್ರೆಡಿ ಏನಿರ್ತಾರಲ್ಲ ಫೀಲ್ಡಲ್ಲಿ, ಅವ್ರನ್ನ ಕರೆಸಿ ಅವರಿಗೆ ಮಾರ್ಗದರ್ಶನ ಮಾಡ್ತೀವಿ.
ಹ್ಞೂ
ಪ್ರತಿಯೊಂದು ಬ್ಯಾಚಲ್ಲಿ 2-3 ಜನ ನಾವು ಹಳೆ ಟ್ರೈನೀಸನ್ನು ಕರೆಸ್ತೀವಿ. ಆಲ್ರೆಡಿ ಸೆಟ್ ಆಗಿ ಅವ್ರು ಯಾವ ಥರ ಮಾರ್ಕೆಟಿಂಗ್ ಮಾಡ್ತಾ ಇದ್ದಾರೆ ಅವ್ರ ಮುಖಾಂತರ ಅವ್ರಿಗೆ ಮಾರ್ಗದರ್ಶನ ಮಾಡಿಸಿ ಅವರ ಒಂದು ಪ್ರಾಡಕ್ಟನ್ನು ಸೇಲ್ ಮಾಡಲಿಕ್ಕೆ ಈಸಿ ಒಂದು ವೇನ ಹುಡುಕಿ ಕೊಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಬಟ್ ಗೌರ್ಮೆಂಟಿಂದ ಯಾವುದೇ ರೀತಿ ನಮಗೆ ಇದು ಇರೋದಿಲ್ಲ. Under MORD sir, ministry of rural development ಹೇಳ್ತೀವಿ, ಅಲ್ಲಿಂದ NRLM ಅಂತ ಹೇಳ್ತೀವಿ ಸ್ಟೇಟಲ್ಲಿ, ನ್ಯಾಷನಲ್ ರೂರಲ್ ಲೈವ್ಲಿಹುಡ್ ಮಿಷನ್, ಅವರು ಕೂಡ ಫಂಡಿಂಗ್ ಇತ್ತು ಅವ್ರ ಅಂಡರಲ್ಲಿ, plus Canara Bank, SDM trust, ಇಷ್ಟು ಎಲ್ಲ ಕೂಡ ಗೌರ್ಮೆಂಟ್ ಆರ್ಗನೈಸೇಷನ್ ಸರ್.
ಹ್ಞೂ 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 ಹ್ಞೂ
ಇದು Purely government.
ಹ್ಞೂ. Okay okay. Loan ಅಂತ ಬಂದಾಗ ನೀವು ಏನು ಸರ್ಟಿಫಿಕೇಟ್ ತೊಗೊಂಡಿರ್ತೀರಿ, ಅದನ್ನು ಆತ ತೊಗೊಂಡು ಹೋಗಿ ಅಥವಾ ಶುರು ಮಾಡಿದ ಮೇಲೆ ಕೊಡಿಸ್ತೀರಾ ಅಥವಾ ಶುರುನಲ್ಲೇ ಕೊಡಿಸ್ತೀರಾ, ಹೇಗೆ?
ಅವ್ರು ಮಾಡ್ಲಿಕ್ಕೆ ಇಂಟ್ರೆಸ್ಟ್ ಇದ್ದು ಶುರು ಸ್ಟಾರ್ಟ್ ಮಾಡ್ತೀವಿ ಅಂದ್ರೆ ಆಟೋಮೆಟಿಕ್ಕಾಗಿ ಕೊಟ್ಟೆ ಕೊಡ್ತಾರೆ ಸರ್ ಲೋನ್ ಸರ್.
ಹ್ಞೂ
ಸಣ್ಣ ಪ್ರಮಾಣದಲ್ಲಿ ನಾ ಈಗ ಡೈರಿ, ನಂದು ಅಗ್ರಿಕಲ್ಚರ್ ಡೈರಿ ಮುಗಿದಿದೆ, ನಾವೊಂದೆರಡು ಹಸು ತಗೋಬೇಕಂತಂದ್ರೆ 1 ಲಕ್ಷ ರೂಪಾಯಿ ಲೋನ್ ಯಾವುದೇ ಮುದ್ರಾ ಸ್ಕೀಮಲ್ಲಿ ಅಥವಾ PMEGP ಕೂಡ ಈಗ ಅಪ್ಲೈ ಆಗ್ತದೆ ಡೈರಿಗೆಲ್ಲ, ಅದರಲ್ಲಿ ಕೂಡ ಕೊಡ್ತಾರೆ.
ಹ್ಞೂ ಹ್ಞೂ
ಇಲ್ಲ ಇವ್ರದ್ದು ಆಲ್ಮೋಸ್ಟ್ ಎಲ್ಲ ರೈತರ ಮಕ್ಳು ಇರ್ತಾರೆ, ಸ್ವಲ್ಪ ಹೊಲ ಇರುತ್ತೆ, ಬೆಳೆ ಸಾಲ ತಗೊಂಡು ಅಲ್ಲಿ ಕೂಡ ಸ್ಟಾರ್ಟ್ ಮಾಡ್ಬೋದು.
ಹ್ಞೂ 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 ಹ್ಞೂ.
ಈ ರೀತಿಯಾಗಿ ಸ್ಟಾರ್ಟ್ ಮಾಡ್ತಾರೆ ಸುಮಾರು ಜನನ ಇಲ್ಲಿ ಬಂದಂಥವ್ರು ಎಲ್ಲ.
ಹಂಗೆ ನೀವು ಕೊಡಿಸಿದ ಬೇಕಾದಷ್ಟು ಉದಾಹರಣೆಗಳಿದೆ ನಿಮ್ಮಲ್ಲಿ.
ಇದಾವೆ ಸರ್, ಉದಾಹರಣೆ ಇದಾವೆ ಸರ್. ನಾವು ಕೊಡಿ
ಎಲ್ಲಿಂದ ಎಲ್ಲಿವರೆಗೆ ಲೋನ್ ಕೊಡಿಸಿದಿರಿ?
ಸರ್, ನಾವು ಇವಾಗ ಬಂದು ಇಲ್ಲೊಂದು ಬ್ಯೂಟಿ ಪಾರ್ಲರ್ ಸ್ಟಾರ್ಟ್ ಮಾಡಿದ್ದಾರೆ ಇಲ್ಲಿ agri college, Dharwad university of agriculture sciences, ಅದರ ಕಾಲೇಜ್ ಎದುರುಗಡೆನ ಆಶಾ ಅಂತಂದು ಸುಮಾರು ಅವ್ರು 15 ಲಕ್ಷವರೆಗೆ ಲೋನ್ ತಗೊಂಡಿದ್ದಾರೆ KVG bank.
ಹ್ಞೂ ಹ್ಞೂ ಹ್ಞೂ. Beauty parlour ಮಾಡೋಕ್ಕೆ?
ಹೌದು, ಬ್ಯೂಟಿ ಪಾರ್ಲರ್ ಮಾಡಿಕ್ಕೆ 15 ಲಕ್ಷ ರೂಪಾಯಿ ಲೋನ್ ತಗೊಂಡು ಇವತ್ತೊಂದು ಒಳ್ಳೆ ಹೈಟೆಕ್ ಬ್ಯೂಟಿ ಪಾರ್ಲರ್ ಹಾಕಿದ್ದಾರೆ.
ಹಾಂ. ಓಕೆ.
ಇನ್ನೊಬ್ರು ಸೌಮ್ಯ ಕೋಡೆ ಅಂತ ಇದ್ದಾರೆ ಹುಬ್ಳಿಯಲ್ಲಿ, ಅವರು ಕೂಡ ಒಂದು 20 ಲಕ್ಷ ರೂಪಾಯಿದಲ್ಲಿ ಬ್ಯೂಟಿ ಪಾರ್ಲರ್ ಇನ್ವೆಸ್ಟ್ಮೆಂಟ್ ಮಾಡಿದ್ದಾರೆ.
ಹಾಂ. ಹ್ಞೂ
ಮಂಜುನಾಥ್ ಅಂತ ಒಂದು ಟೈಲರಿಂಗ್ ಅಂತ ಇದ್ದಾರೆ ಹುಬ್ಳಿಯಲ್ಲಿ.
ಹ್ಞೂ ಹ್ಞೂ
ಇಲ್ಲಿ ಬಂದ ಹೊತ್ನಾಗ ಏನಿದ್ದಿಲ್ಲ ಅವ್ರ ಕಡೆ, ಇಲ್ಲಿ ನಮ್ಮ ಕಡೆ ಒಂದು PMEGP training ತಗೊಂಡ್ರು ಅವರು 10,000 ರೂಪಾಯಿ ಲೋನ್ ತಗೊಂಡು ಒಂದು 10 ವರ್ಷದ ಹಿಂದುಗಡೆ ಇವತ್ತು 20 ಲಕ್ಷ ರೂಪಾಯಿ ಲೋನ್ ತಗೊಂಡು 14 ಜನಕ್ಕೆ ಉದ್ಯೋಗ ಕೂಡ ಕೊಟ್ಟಿದ್ದಾರೆ ಅವರು.
ಹ್ಞೂ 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 ಓಹೋ.
ಸರ್, ನನ್ನ ಹೆಸರು ಪ್ರವೀಣ್ ಅಂತಂದು, ಅಡ್ರೆಸ್ ಬಂದು ಮಲ್ಲೂರು, ಸಾಕಿನ್ ಪಾನಿಗಟ್ಟಿ, ತಾಲೂಕು ಶಿಗ್ಗಾಂವ್, ಜಿಲ್ಲಾ ಹಾವೇರಿ ಸರ್. ಅಲ್ಲಿಂದ ಈ ವೈಂಡಿಂಗ್ ರಿವೈಂಡಿಂಗ್ ಕೆಲಸ ಕಲಿಯಲು ಬಂದಿದ್ದೇನೆ ಸರ್.
ಏನು ಮಾಡ್ತಿದ್ರಿ ನೀವು? ಏನು ಓದಿದ್ರಿ?
ಸರ್, ನಂದು ಕ್ವಾಲಿಫಿಕೇಷನ್ ಬಂದು diploma civil sir.
Diploma civil.
ಹಾಂ ಸರ್.
ಓಕೆ. ಮತ್ತು ಡಿಪ್ಲೊಮಾದಲ್ಲಿ ಬೇಕಾದಷ್ಟು ನಿಮಗೆ ಟ್ರೈನಿಂಗ್?
ಇದೆ ಸರ್, ಬಟ್ ಅದಕ್ಕೆ ಎಲ್ಲದಕ್ಕೂ ಇನ್ವೆಸ್ಟ್ಮೆಂಟ್ ಜಾಸ್ತಿ ಬೇಕು ಸರ್. ಸಪೋಸ್ ಈಗ ನಾವು ಸಿವಿಲ್ ವರ್ಕ್ ಮಾಡ್ತಾ ಇದ್ದೇವೆ ಅಂದರೆ ಮಾರ್ಕೆಟ್ನಲ್ಲಿ ಇನ್ವೆಸ್ಟ್ಮೆಂಟ್ ಹಾಕಬೇಕು.
ಹಾಂ ಹಾಂ
ಸಪೋಸ್ 5 ಲ್ಯಾಕ್ 10 ಲ್ಯಾಕ್ ಹಾಕಬೇಕು, ಮತ್ತು ಅದು ರಿಟರ್ನ್ ಬರುತ್ತೋ ಇಲ್ಲ ಅನ್ನೋದು ಗೊತ್ತಿಲ್ಲ.
ಹಾಂ ಹಾಂ ಓಕೆ
ಯಾಕಂದರೆ ಎಲ್ಲ ರಾಜಕಾರಣಿಗಳಿಂದ ಹಿಡ್ಕೊಂಡು ಎಲ್ಲರಿಗೂ ದುಡ್ಡು ಕೊಡಬೇಕು. ಒಬ್ಬ AE ಅದಾನ, AEE ಅದಾನ, ಎಲ್ಲರಿಗೂ ಕಮಿಷನ್ ಕೊಡಬೇಕು. ಆ ಲೈನಲ್ಲಿ ವರ್ಕ್ ಮಾಡಿ ಸಾಕಾಗಿ ಬೇಜಾರಾಗಿ ಅದಕ್ಕೆ ನಾನು ಸ್ವಂತ ಉದ್ಯೋಗ ಮಾಡ್ಬೇಕಂತಂದು ಈ ಚಾಯ್ಸನ್ನು ಮಾಡ್ಕೊಂಡಿದ್ದೆ ಸರ್.
ಓಕೆ. ಏನು ಅನ್ನಿಸ್ತಾ ಇದೆ ಟ್ರೈನಿಂಗ್?
ಚೆನ್ನಾಗಿ ಅನಿಸ್ತಿದೆ ಸರ್, ವಾತಾವರಣ ಎಲ್ಲ ಚೆನ್ನಾಗಿದೆ, ಇಲ್ಲಿರೋ ಗುರುಗಳು ಚೆನ್ನಾಗಿದೆ.
ಹ್ಞೂ ಹ್ಞೂ ಹ್ಞೂ
ಮತ್ತು ಊಟದ ವಿಚಾರ ಬಂದ್ಬಿಟ್ಟು ನಾವು ಮನೆಯಲ್ಲೂ ಊಟ ಅಷ್ಟು ಚೆನ್ನಾಗಿ ಊಟ ಮಾಡಲ್ಲ, ಅಷ್ಟು ಅದಕ್ಕಿಂತ ಚೆನ್ನಾಗಿದೆ ಸರ್ ಇಲ್ಲಿ.
ಹ್ಞೂ
ಬಟ್ ಖುಷಿ ಇದೆ ಸರ್. ಬಟ್ ಕೆಲಸ ಕಲ್ಕೊಂಡು ಹೋಗಿ ಸ್ವ ಉದ್ಯೋಗ ಮಾಡ್ಬೇಕನ್ನೋದು ಗುರಿ ಸರ್.
ಮುಂದೆ ಹೋಗಿ ಸೆಟ್ಲ್ ಆಗ್ತೀರಿ.
ಹಾಂ ಸರ್.
ಹ್ಞೂ
ಅವರಿಗೆ 8 ಗಂಟೆಗೆ ಬ್ರೇಕ್ಫಾಸ್ಟ್ ಕೊಡ್ತಾರೆ, ಡೈಲಿ ಒಂದು ಐಟಮ್ ಬ್ರೇಕ್ಫಾಸ್ಟ್ ಕೊಡ್ತಾರೆ.
ಹ್ಞೂ
ಮತ್ತು 11 ಗಂಟೆಗೆ ಟೀ ಕೊಡ್ತಾರೆ ಅವರಿಗೆ ಫ್ರೆಶ್ ಹಾಲಿ ಅಂತಂದು.
ಹ್ಞೂ ಹ್ಞೂ
1:30ಗೆ ಲಂಚ್, ಚಪಾತಿ, ಅನ್ನ, ಸಾಂಬಾರ್, ಅನ್ಲಿಮಿಟೆಡ್, ಯಾವುದೂ ಲಿಮಿಟ್ ಇಲ್ಲ. ಮತ್ತು ಮಧ್ಯಾಹ್ನ ಅವ್ರು ಹೊರಗಡೆ ಹೋಗಬಾರ್ದು, ಕಲಿಕೆ ತೊಂದರೆ ಆಗ್ಬಿಡ್ತಕ್ಕಂದು ಅವರಿಗೆ ಲಘು ಉಪಹಾರ ಅಂತಿರ್ತೀವಿ, ಸ್ನ್ಯಾಕ್ಸ್, ಟೀ ಅದನ್ನು ಕೂಡ ಪ್ರೊವೈಡ್ ಮಾಡ್ತೀವಿ.
ಹ್ಞೂ ಹ್ಞೂ ಇದು ಎಲ್ಲವೂ ಫ್ರೀನೇ.
ಎಲ್ಲದೂ ಫ್ರೀ ಸರ್, ಯಾವುದಕ್ಕೂ ಕೂಡ.
ಆತ ಒಂದು ಸಾರಿ ಇಲ್ಲಿಗೆ ಬಂದ ಅಂದರೆ 1 ರೂಪಾಯಿ ಖರ್ಚಿಲ್ಲದೆ ಟ್ರೈನಿಂಗ್ ಮುಗಿಸ್ಕೊಂಡು ವಾಪಸ್ ಹೋಗ್ಬೋದು.
ಹೌದು ಸರ್, ಎಲ್ಲವೂ ಕೂಡ ಉಚಿತವಾಗಿ, ಎಲ್ಲವೂ ಕೂಡ ಸಂಸ್ಥೆನೇ ಭರಿಸ್ತದೆ.
ಹ್ಞೂ
ಈವನ್ ಅವ್ರಿಗೆ 1 ರೂಪಾಯಿನೇ ಖರ್ಚಿಲ್ಲ. ಅವ್ರೇನು ತಮ್ಮ ಊರಿಂದ ಬಂದು ಹೋಗ್ತಾರಲ್ಲ, ಅದನ್ನ ಬಿಟ್ಟರೆ ಅವ್ರಿಗೆ 1 ರೂಪಾಯಿನ ಇನ್ಸ್ಟಲ್ ಖರ್ಚಿಲ್ಲ. ನಾವು ಯಾವುದೇ ರೀತಿಯ ಫೀಸ್ ಕೂಡ ಕಲೆಕ್ಟ್ ಮಾಡಂಗಿಲ್ಲ.
ಖರ್ಚಿಲ್ಲ. ಹ್ಞೂ
ಅವರಿಗೆ ಮಟೀರಿಯಲ್ ಕೂಡ ಫ್ರೀ ಆಗಿ ಕೊಡ್ತೀವಿ ಕಲೀಲಿಕ್ಕೆ,
ಹ್ಞೂ
ಎಲ್ಲವೂ ಉಚಿತವಾಗಿದೆ.
ಈಗ ಆಯ್ಕೆ ಪ್ರಕ್ರಿಯೆ ಹೇಗೆ ನಡೀತಿ? ಏನಾದರೂ ನೀವು ಪೇಪರ್ಗೆ ಹಾಕಿಸ್ತೀರಾ ಅಥವಾ ಏನಾದರೂ?
ಹೌದು ಸರ್, ಪೇಪರ್, ನ್ಯೂಸ್ ಪೇಪರ್ ಕೊಟ್ಟಿರ್ತೀವಿ, ರೇಡಿಯೋ ಜಿಂಗಲ್ಸಿಗೆ ಕೊಟ್ಟಿರ್ತೀವಿ. ಮತ್ತು ನಾವು ಡಿಜಿಟಲ್ಗೆ ವಾಟ್ಸಪ್ಪಲ್ಲಿ ಅಥವಾ ನಮ್ಮದೇ ಒಂದು Rudset Dharwad.com ಅಂತ ವೆಬ್ಸೈಟ್ ಇದೆ, ಆ ವೆಬ್ಸೈಟಲ್ಲಿ ಕೂಡ ಹಾಕಿರ್ತೀವಿ.
ಹ್ಞೂ ಹ್ಞೂ ಹ್ಞೂ
ಮತ್ತು ನಮಗೆ ಸುಮಾರು ಈಗ ಏನು ಟ್ರೈನಪ್ ಆಗಿರ್ತಾರಲ್ಲ, ನಮ್ಮ ಕಡೆ ಬ್ಯಾಚಸ್ ಮಾಡಿರ್ತೀವಿ, ನಾವು ವಾಟ್ಸಪ್ ಗ್ರೂಪ್ ಮಾಡಿರ್ತೀವಿ.
ಹ್ಞೂ ಹ್ಞೂ
ನಾವೀಗ ಒಂದು ಟ್ರೈನಿಂಗ್ ಸ್ಟಾರ್ಟ್ ಮಾಡ್ತಾ ಇದ್ವಿ. ನೆಕ್ಸ್ಟ್ ಮಂತ್ ನಮ್ಮ ಕಡೆ ಫೋಟೋಗ್ರಫಿ ಸ್ಟಾರ್ಟ್ ಆಗುತ್ತೆ ಡಿಸೆಂಬರಲ್ಲಿ, ಜನವರಿಯಲ್ಲಿ ಟ್ಯಾಲಿ ಸ್ಟಾರ್ಟ್ ಆಗುತ್ತೆ, ಫೆಬ್ರವರಿಯಲ್ಲಿ DTP start ಆಗುತ್ತೆ ಕಂಪ್ಯೂಟರ್.
ಓಕೆ. ಹ್ಞೂ ಹ್ಞೂ
ಇವೆಲ್ಲವನ್ನು ಕೂಡ ನಾವು 3 ಅಥವಾ 4 ಮಂತ್ಸ್ ಬಿಫೋರ್ ನಾವೆಲ್ಲ ಅಲೈನ್ ಮಾಡಿ ಡಿಸೈನ್ ಮಾಡಿ ಆ ಪೋಸ್ಟರ್ಗಳನ್ನ ನಾವು ಡಿಜಿಟಲ್ ಇದರಲ್ಲಿ ಅನೌನ್ಸ್ ಮಾಡ್ತೀವಿ
ಹ್ಞೂ ಏನೇನು ಡಾಕ್ಯುಮೆಂಟ್ಸ್ ಅವ್ರು ಕೊಡಬೇಕಾಗುತ್ತೆ ನಿಮ್ಮಲ್ಲಿ ಸೇರಿ?
ಸರ್. ಅವರು ನಮಗೆ ಮೇನ್ ಆಧಾರ್ ಕಾರ್ಡ್ ಸರ್, ಅವ್ರು ಯಾವ ಊರಿನವ್ರು ಅಂತ, ಒಂದು BPL card, ಅವ್ರು ಪೂರ್ ಇದಾರ ಅಂತ BPL card, BPL card ಅಥವಾ ಜಾಬ್ ಕಾರ್ಡ್ ಯಾವ್ದಾದ್ರು ಒಂದು.
ಹ್ಞೂ ಹ್ಞೂ BPL card. ಓಕೆ, BPL card ಇಲ್ಲ ಅಂದರೆ?
ಇಲ್ಲ ಅಂದ್ರೆ ಕೊಡ್ತೀವಿ ಸರ್, ಏನು ತೊಂದರೆ ಇಲ್ಲ. ಬಟ್ ನಾವು ತಗೊಂತಿರೋದು BPL card, Aadhaar card, ಒಂದು ಬ್ಯಾಂಕ್ ಪಾಸ್ಬುಕ್ ಜೆರಾಕ್ಸ್.
ಓಕೆ. ಹಾಂ. ಹ್ಞೂ
ಅಂದ್ರೆ ಅವರಿಗೆ ಕ್ರೆಡಿಟ್ ಲಿಂಕೇಜ್ ಆಗ್ಲಿಕ್ಕೆ ಯಾವ ಬ್ಯಾಂಕಲ್ಲಿ ಇದ್ದಾರೋ ಅವ್ರಿಗೆ ಲೆಟರ್ ಕೊಡ್ಲಿಕ್ಕೆ, ಆ ಬ್ಯಾಂಕಿಂದ ರೆಕಮೆಂಡೇಶನ್ ಲೆಟರ್ ಕೊಡ್ಲಿಕ್ಕೆ ಒಂದು ಬ್ಯಾಂಕ್ ಪಾಸ್ಬುಕ್ ಜೆರಾಕ್ಸ್ ಇಷ್ಟು ಕೊಟ್ಟರೆ ಸಾಕು ಸರ್.
ಹ್ಞೂ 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 ಇಷ್ಟು ಕೊಟ್ಟರೆ ಸಾಕು.
ಅವರಿಗೆ ಒಂದು ತಿಂಗಳ 1 ರೂಪಾಯಿ ಇಲ್ದಂಗೆ ಉಚಿತವಾಗಿ ಟ್ರೈನಿಂಗನ್ನು ಕೊಟ್ಟು
ಹ್ಞೂ
ಅವರು ಸೆಟ್ಲ್ಮೆಂಟ್ ಆಗಲಿಕ್ಕೆ ಕೂಡ ನೋಡ್ಕೊಳ್ತೀವಿ.
ಏಜ್ ಲಿಮಿಟ್ ಏನಾದರೂ ಇದೆ?
ಏಜ್ ಲಿಮಿಟ್ ಇದೆ ಸರ್, ಅದು ಮಿನಿಮಮ್ 18 ವರ್ಷ ಆಗಿರ್ಬೇಕು ಸರ್, ಮ್ಯಾಕ್ಸಿಮಮ್ 45 ಇಯರ್ಸ್ ಅಷ್ಟೇ ಸರ್.
ಹ್ಞೂ ಅಷ್ಟೇ ಹೆಣ್ಣು ಮಕ್ಕಳಿಗಾಗಿ ಏನೇನು ಕೋರ್ಸ್ಗಳಿದೆ?
ಸರ್, ಹೆಣ್ಮಕ್ಳಿಗಾಗಲಿ ನಾವು ಸುಮಾರು ಒಂದು ವರ್ಷದಲ್ಲಿ ಒಂದು 30 ಟ್ರೈನಿಂಗ್ ಪ್ರೋಗ್ರಾಮ್ಸ್ ಮಾಡ್ತೀವಿ.
ಹ್ಞೂ
30 ಟ್ರೈನಿಂಗ್ ಸುಮಾರು 800ರಿಂದ 900 ಜನ ಟ್ರೈನ್ ಅಪ್ ಆಗ್ತಾರೆ.
ಹ್ಞೂ
ಅದರಲ್ಲಿ 60% ಲೇಡೀಸ್ ಆಗ್ತಾರೆ ಸರ್ ನಮ್ಮ ಕಡೆ.
ಹ್ಞೂ ಹ್ಞೂ ಹ್ಞೂ
ಅದರಲ್ಲಿ ಲೇಡೀಸ್ ಬಂದ್ಬಿಟ್ಟು ಸರ್ ನಾವು ಟೈಲರಿಂಗ್ ಮಾಡಿಕೊಡ್ತೀವಿ ಅವರಿಗೆ, ಮತ್ತು ಆಹಾರಗಳ ತಯಾರಿಕೆ, beauty parlour,
ಹ್ಞೂ ಹ್ಞೂ
fast food stalls, ಈ ಥರ ಒಂದು ವಿವಿಧ ಎಲ್ಲ ಟ್ರೈನಿಂಗ್ ಕೊಡ್ತೀವಿ.
ಹ್ಞೂ ಹ್ಞೂ
ಬಟ್ ವಿಶೇಷವಾಗಿ ಯಾವುದೇ ಗೌರ್ಮೆಂಟ್ ಸ್ಕೀಮ್, ಮಹಿಳಾ ಸಬಲೀಕರಣ ಸ್ಕೀಮ್ಗಳಲ್ಲಿ ಅಥವಾ NRLM ಅಥವಾ LME driving ಆಗಿರ್ಬೋದು, BC ಸಖಿ ಆಗಿರ್ಬೋದು, FLC ಆಗಿರ್ಬೋದು, ಇವೆಲ್ಲವೂ ಕೂಡ ಮಹಿಳೆಯರಿಗೆಲ್ಲ ಸರ್, ಇವೆಲ್ಲವೂ ಕೂಡ ಟ್ರೈನ್ ಅಪ್ ಮಾಡ್ತಾ ಇರ್ತೀವಿ.
ಹ್ಞೂ ಹ್ಞೂ ಹ್ಞೂ
ವರ್ಷಕ್ಕೆ ಸುಮಾರು 600 ಜನಕ್ಕಿಂತ ಹೆಚ್ಚಿನ ಸಂಖ್ಯೆಯಲ್ಲಿ ಲೇಡೀಸೇ ಬರ್ತಾರೆ.
ಹೌದಾ?
ಹೌದು ಸರ್, ಹೆಚ್ಚು ಆಸಕ್ತಿ ಲೇಡೀಸೇ ಬರ್ತಾರೆ.
ಹೆಚ್ಚು ಆಸಕ್ತಿ ಅವರೇ ಹೊಂದಿದ್ದಾರೆ.
ಸೆಟ್ಲ್ಮೆಂಟ್ ಕೂಡ ಅವರೇ ಆಗ್ತಾರೆ. ಈವನ್ ಟ್ರೈನಿಂಗ್ ಆದ್ಮೇಲೆ ಕೂಡ ಅವರು ಒಳ್ಳೆ ಚೆನ್ನಾಗಿ ಬಿಸ್ನೆಸ್ ಅನ್ನು ಕೂಡ ಸ್ಟಾರ್ಟ್ ಮಾಡ್ತಾರೆ.
ಓಕೆ ಓಕೆ, ಅವ್ರದ್ದು ಟ್ರೈನಿಂಗ್ ನಡೆಯೋದು ಕೂಡ ಮುಂಚೆನೇ ತಿಳಿಸ್ತೀರಿ, ಯಾರಾದರೂ ಬರ್ಬೋದು ಇಲ್ಲಿ.
ಹೌದು ಸರ್, ಅದಕ್ಕೆ DST ಅಂತ ಟ್ರೈನರ್ ಇರ್ತಾರೆ. ನಮಗೆ ನೇಸರ್ ಅಂತ ಇದೆ, ನ್ಯಾಷನಲ್ ಕ್ಲಬ್ ರೂಟ್ ಸೆಟ್ಟೀಸ್.
ಹ್ಞೂ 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 ಹ್ಞೂ
ಅಲ್ಲಿ ನೇಸರಲ್ಲಿ DST ಅಂತ ಡೊಮೈನ್ ಸ್ಕಿಲ್ ಟ್ರೈನರ್ ಅಂತ ಅವ್ರಿಗೆ ಎಕ್ಸಾಮ್ ತಗೊಂಡು ಅವ್ರಿಗೆ ಸರ್ಟಿಫಿಕೇಟ್ ಕೊಟ್ಟಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅಂದ್ರೆ ಅವ್ರು ಆ ಉದ್ಯಮದಲ್ಲಿ ಪರ್ಫೆಕ್ಟ್ ಇರ್ತಾರೆ ಅವರು.
ಹ್ಞೂ ಹ್ಞೂ ಹ್ಞೂ
ಅಂಥವ್ರನ್ನ ನಾವು DST trainer ಆಗಿ ಕರೆಸಿ ಇವರಿಗೆ ಟ್ರೈನಿಂಗ್ ಅವ್ರ ಮುಖಾಂತರ ಕೊಡಿಸ್ತಾ ಇರ್ತೀವಿ. ಅವರು ಒಂದು ತಿಂಗಳ ಇವ್ರ ಜೊತೆನೇ ಇರ್ತಾರೆ, ಇಲ್ಲೇ ಇರಬೇಕು. ಮತ್ತು ನಾವು ಯಾವುದೇ ರೀತಿ ಅಡ್ಡಾಡ್ಲಿಕ್ಕೆ ಊರಿಗೆ ಮನೆಗೆ ಹೋಗೋದು ಬರ್ಲಿಕ್ಕೆ ಅವಕಾಶ ಕೊಡಂಗಿಲ್ಲ. ಯಾಕಂದ್ರೆ ಶಾರ್ಟೇಜ್ ಟೈಮ್ ಶಾರ್ಟ್ ಇರುತ್ತೆ, ಒಂದೇ ಮಂತ್ ಇರುತ್ತೆ.
ಹ್ಞೂ ಹ್ಞೂ
30 ಡೇಸಲ್ಲಿ ಅವರೆಲ್ಲ ಸಿಲೆಬಸ್ ಮುಗಿಸ್ಬೇಕಲ್ಲ.
ಹ್ಞೂ
ಡೇ ಅಂಡ್ ನೈಟ್ ಕೂಡ ಕ್ಲಾಸ್ ನಡೀತಾ ಇರ್ತವೆ.
ಹ್ಞೂ ಹ್ಞೂ ಹ್ಞೂ
ಹಂಗಾಗಿ ಅವ್ರು ಕಲ್ಸಕ್ಕೆ ಬಂದವರು ಕೂಡ ಲೇಡೀಸ್ ಇಲ್ಲೇ ಇರ್ತಾರೆ, ಜೆಂಟ್ಸ್ ಯಾರೇ ಬಂದ್ರು ಕೂಡ ಅವ್ರು ಇಲ್ಲೇ ಇರ್ಬೇಕು. ಇರ್ಲಿಕ್ಕೆ ಕೂಡ ಅವ್ರಿಗೆ ವ್ಯವಸ್ಥೆ ಇದೆ, ಎಲ್ಲ ಇದೆ.
ಹ್ಞೂ ಹ್ಞೂ
ಮತ್ತು ಇಲ್ಲಿ ಇರ್ಲಿಕ್ಕೆ ಕೂಡ ಎಲ್ಲ ಹಾಸ್ಟೆಲ್ ವ್ಯವಸ್ಥೆ ಇದೆ, ಯಾವುದೇ ರೀತಿಯ ತೊಂದರೆ ಇಲ್ಲ.
ಒಂದು ಬದುಕನ್ನು ಕಟ್ಕೊಂಡು ಹೋಗ್ಬೋದು ಇಲ್ಲಿಂದ ಅವರು.
ಒಂದು ಬದುಕನ್ನು ಕಟ್ಕೊಂಡು ಸರ್. ಅವಶ್ಯಕವಾಗಿ ಅವರು ತಮ್ಮ ಜೀವನ ನಡೆಸಲಿಕ್ಕೆ ಇದು ಒಂದು ಒಳ್ಳೆ ಪ್ಲಾಟ್ಫಾರ್ಮ್ ಸರ್.
ಹ್ಞೂ
ಒಂದು ಅವ್ರ ಜೀವನವನ್ನೇ ಚೇಂಜ್ ಮಾಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಯಾಕಂದ್ರೆ ನಮ್ಮ ಕಡೆ ಬಂದಿರತಕ್ಕಂಥ ಸುಮಾರು ಟ್ರೈನೀಸ್ ಏನು ನನ್ನ ಕಡೆ ಏನೂ ಇಲ್ಲಪ್ಪ, ನಾನು ಪೂರ್ತಿ ದಡ್ಡ ಇದೀನಿ, ನನಗೆ ಓದ್ಲಿಕ್ಕೆ ಬರ್ಲಿಕ್ಕೂ ಬರೋದಿಲ್ಲ ಅನ್ನೋರು ಕೂಡ ಇವತ್ತು ಲಕ್ಷಾಂತರ ರೂಪಾಯಿ ವ್ಯವಹಾರನ ಮಾಡ್ತಕ್ಕಂಥ ಒಂದು ಶಕ್ತಿಯನ್ನು ಕೊಟ್ಟಿದೆ ರೂಟ್ ಸೆಟ್.
ಹ್ಞೂ ಗೆಳೆಯರೇ, ಇಷ್ಟೊತ್ತು ಧಾರವಾಡ ರೂಟ್ ಸೆಟ್ ಕತೆ ಕೇಳ್ತಾ ಇದ್ರಿ, ನಿರ್ದೇಶಕರು ಎಲ್ಲ ಮಾತಾಡಿದ್ದಾರೆ. ನಾನು ಪ್ರತಿ ಜಿಲ್ಲೆಯ ರೂಟ್ ಸೆಟ್ಟನ್ನು ತಮ್ಮೆದುರಿಗೆ ತೋರಿಸ್ತೀನಿ ಅಂತ ಹೇಳಿದ್ದೆ. ಹಿಂದೆ ಬಿಜಾಪುರ ತೋರಿಸಿದ್ದೀನಿ, ಬೆಂಗಳೂರಲ್ಲಿ ತೋರಿಸಿದ್ದೀನಿ, ಉತ್ತಮವಾದ ಪ್ರತಿಕ್ರಿಯೆ ಕೂಡ ಇತ್ತು. ನಾನು ಧಾರವಾಡಲ್ಲಿ ಯಾಕೆ ಮಾಡ್ತಾ ಇದ್ದೀನಿ ಅಂದರೆ, ಈ ಕಡೆ ಸುತ್ತಮುತ್ತ ನಮ್ಮ ಹುಡುಗರಿಗೆ ಗೊತ್ತಾಗಲಿ, ಎಷ್ಟೋ ಜನಕ್ಕೆ ಇಲ್ಲಿ ಈ ಥರದ ಸಂಸ್ಥೆ ಇದೆ, ಇದನ್ನು ಪಡ್ಕೋಬೇಕು ಅನ್ನೋದು ಗೊತ್ತಿರೋದಿಲ್ಲ, ಆಮೇಲೆ ನಾವು ತಿಳ್ಕೊಳ್ಳೋ ಪ್ರಯತ್ನಕ್ಕೂ ಹೋಗಿರೋದಿಲ್ಲ. ಹಾಗಾಗಿ ಧಾರವಾಡದಲ್ಲಿ ಇದು ಶುರುವಾಗಿದ್ದು ಎರಡನೇದು ರೂಟ್ ಸೆಟ್ಟು. ಹಾಗಾಗಿ 40 ವರ್ಷಗಳ ಇತಿಹಾಸ ಈ ರೂಟ್ ಸೆಟ್ಗಿದೆ. ಆಮೇಲೆ ₹1 ಖರ್ಚಿಲ್ದಂಗೆ ನಿಮಗೆ ತರಬೇತಿ ಕೊಟ್ಟು ಲೋನ್ ಕೂಡ ಅವರೇ ಕೊಡಿಸಿ, ಅಷ್ಟೇ ಅಲ್ಲದೆ ನಿಮಗೆ ಫಾಲೋ ಅಪ್ ಮಾಡಿ ನಿಮ್ಮ ಬಿಸ್ನೆಸ್ಸನ್ನು ನೀವು ಸೆಟ್ಲಾಗೋವರೆಗೆ ಬಿಡೋದಿಲ್ಲ ಅಂತ ಹೇಳಬೇಕು. ಅದಕ್ಕೆ ಉದಾಹರಣೆ ನಾನು ನಿಂತ್ಕೊಂಡು ಮಾತಾಡ್ತಾ ಇದ್ದೀನಿ, ನಾನೇ ಸಾಕ್ಷಿ. ಯಾಕಂದರೆ ರೂಟ್ ಸೆಟ್ ಟ್ರೈನಿಂಗ್ ನನಗೂ ಕೂಡ ಆಗಿದೆ, ನಾನು ಅಲ್ಲಿಂದ ಪಡ್ಕೊಂಡೆ ನನ್ನ ಬದುಕನ್ನು ಕಟ್ಕೊಂಡಿರೋದು ಆಲ್ರೆಡಿ ಹೋದ ವಿಡಿಯೋದಲ್ಲಿ ಹೇಳಿದ್ದೀನಿ. ಮತ್ತೆ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನಿಮಗೆ ಬೇಕಾದಷ್ಟು ಬದುಕಿದೆ, ನೀವು ಕಣ್ ತೆರೆದು ನೋಡಬೇಕು. ಇಂಥ ಸಂಸ್ಥೆಗಳತ್ತ ಬಂದರೆ ನಿಮ್ಮ ಬದುಕು ಭದ್ರವಾಗಿ ಕಟ್ಕೊಂಡೇ ಕಟ್ಕೋತೀರಿ ಅನ್ನೋದಕ್ಕೆ ಎರಡು ಮಾತಿಲ್ಲ. ಹೇಳ್ತಾ ಇದ್ರು 40,000 ಜನ ಇವತ್ತು ಇಲ್ಲಿ ಟ್ರೈನಿಂಗ್ ಮಾಡಿದವರು ಸೆಟ್ಲ್ ಆಗಿದ್ದಾರೆ, ತಮ್ಮ ಬದುಕನ್ನು ಕಂಡುಕೊಂಡಿದ್ದಾರೆ ಅಂತ. ಆಮೇಲೆ ಸ್ವಂತ ಉದ್ಯೋಗ ಇವತ್ತು ಮಾಡಲೇಬೇಕು, ಅನಿವಾರ್ಯ ಪರಿಸ್ಥಿತಿ ಬಂದಿದೆ. ಡಿಗ್ರಿ ಮುಗಿಸಿ ಹೊರಗಡೆ ಬರ್ತೀರಿ, ನಿಮಗೆ ಕೆಲಸ ಇಲ್ಲ. ಇನ್ಯಾವುದೋ ಕಂಪನಿ ಮುಂದೆ ನೀವು ಪ್ಯೂನ್ ಆಗಿ ನಿಂತ್ಕೊಂಡು ಇನ್ಯಾವುದೋ ಹೋಟೆಲಲ್ಲಿ ಲೋಟ ತೊಳ್ಕೊಂಡು ಕೆಲಸ ಮಾಡೋದಕ್ಕಿಂತ ನಿಮ್ಮ ಕಾಲ ಮೇಲೆ ನೀವು ನಿಂತ್ಕೊಂಡು ಒಂದು ಸ್ವಂತ ಉದ್ಯೋಗ ಮಾಡಿ ನಿಮ್ಮ ಬದುಕು ಸಾಗಿಸೋದಿದೆಯಲ್ಲ, ಅದಕ್ಕಿಂತ ಉತ್ತಮವಾದ ಕೆಲಸ ಇನ್ನೇನಿದೆ? ಮನ್ಸು ಮಾಡಿ ಈಗಲಾದರೂ ನಿಮ್ಮ ಬದುಕು ನಿಮ್ಮ ಕೈಯಲ್ಲೇ ಇದೆ. ಬನ್ನಿ, ರೂಟ್ ಸೆಟ್ಗೆ ಎಲ್ಲ ಕಡೆ ಇದೆ. ರೂಟ್ ಸೆಟ್ 7 ಇದೆಯೇ, ಇದು ರೂಟ್ ಸೆಟ್ 7 ಜಿಲ್ಲೆಗಳಲ್ಲಿದೆ. ಇನ್ನು ಉಳಿದ ಜಿಲ್ಲೆಗಳಲ್ಲಿ ಆರ್ ಸೆಟ್ಟಿ ಅಂತಿದೆ. ನೀವು ಗೂಗಲಲ್ಲಿ ಸರ್ಚ್ ಮಾಡಿದರೆ ಸಾಕು, ಯಾವ ಜಿಲ್ಲೆಯಲ್ಲಿ ಯಾವುದಿದೆ ಅಂತ ಗೊತ್ತಾಗುತ್ತೆ. ಸರ್ಚ್ ಮಾಡಿ ಫೋನ್ ನಂಬರ್ ತೊಗೊಂಡು ಒಂದು ಫೋನ್ ಮಾಡಿ ಬನ್ನಿ, ನಿಮ್ಮ ಬದುಕು ಕಾದಿದೆ, ಅದನ್ನು ಉಪಯೋಗ ಮಾಡಿಕೊಳ್ಳಿ. ನನಗೆ ಧಾರವಾಡಕ್ಕೆ ಬಂದಾಗ ಅವಕಾಶ ಮಾಡಿಕೊಟ್ಟ ಈ ಅಧಿಕಾರಿಗಳಿಗೆ ವಂದಿಸ್ತಾ ಮತ್ತೆ ಮುಂದಿನ ಜಿಲ್ಲೆಗೂ ಬರ್ತೀನಿ. ನಿಮ್ಮ ಊರಲ್ಲಿ ಯಾವ ಯಾವ ಜಿಲ್ಲೆಗಳಲ್ಲಿ ರೂಟ್ ಸೆಟ್ ಕೆಲಸ ಮಾಡ್ತಾ ಇದೆ ಅನ್ನೋದನ್ನು ಹೇಳ್ತಾ ಬರ್ತೀನಿ. ಈಗ ಧಾರವಾಡಕ್ಕೆ ತೊಗೊಂಡು ಬಂದಿದ್ದೀನಿ, ಬಂದು ಭಾಳ ಖುಷಿ ಆಯಿತು. ಬನ್ನಿ, ರೂಟ್ ಸೆಟ್ ನಿಮಗಾಗಿ ತೆರೆದಿದೆ ಅಂತ ಹೇಳ್ತಾ ಇವತ್ತಿನ ಬದುಕಿನ ಬುತ್ತಿಯ ಕಥೆಯನ್ನು ಇಲ್ಲಿಗೆ ಮುಗಿಸ್ತೀನಿ. ಮತ್ತೆ ನಾಳೆ ಇನ್ನೊಂದು ಕತೆ, ಇನ್ನೊಂದು ಬದುಕಿನ ಬುತ್ತಿಯೊಂದಿಗೆ ತಮ್ಮ ಮುಂದೆ ಹಾಜರಾಗ್ತೀನಿ. ಅಲ್ಲಿವರೆಗೆ ನಮಸ್ತೆ, ನಮಸ್ತೆ, ನಮಸ್ತೆ ಗೆಳೆಯರೇ.